AKASHVANI DHARWAD. ಸಾಹಿತ್ಯ ಸಂಪದ. ಇಂದಿನ ಸಾಹಿತ್ಯ ಸಂಪದದಲ್ಲಿ ಸಾಹಿತಿಗಳು ಎಮರೆಟಸ್ ಪ್ರೊಫೆಸರ್ ಆಗಿರುವ ಡಾಕ್ಟರ್ ಸಂಗಮೇಶ ಸವದತ್ತಿಮಠ ಅವರೊಂದಿಗೆ ಶರಣಬಸವ ಚೋಳೀನ್ ಅವರು ನಡೆಸಿದ ಸಂದರ್ಶನ.
ಸಾಹಿತ್ಯ ಸಂಪದ ಕಾರ್ಯಕ್ರಮ ಕೇಳ್ತಾ ಇರುವಂಥ ನಮ್ಮೆಲ್ಲ ಆತ್ಮೀಯ ಕೇಳುಗರಿಗೆ ಸ್ವಾಗತ. ಕೇಳಿದ್ರೆ ನಮ್ಮ ಜೊತೆಗೆ ಒಬ್ಬರು ವಿದ್ವಾಂಸರಿದ್ದಾರೆ, ಡಾಕ್ಟರ್ ಸಂಗಮೇಶ್ ಸವದತ್ತಿಮಠ ಅವರು, ಎಮಿರಿಟಸ್ ಪ್ರೊಫೆಸರ್ ಅಂತ ಹೇಳಿ ಅವರು ನಮ್ಮ ರಾಜ್ಯದ ಎಲ್ಲ ಕಡೆ ಮನೆ ಮಾತಾಗಿದ್ದಾರೆ. ವಚನ ಸಾಹಿತ್ಯ ಕುರಿತಂತೆ ಅವರ ಒಂದು ಸಂಶೋಧನೆಗಳು ಬಹಳ ಹೆಸರುವಾಸಿಯಾಗಿವೆ ಮತ್ತು ಮುಖ್ಯವಾಗಿ ಕನ್ನಡ ಸಾಹಿತ್ಯ ಕುರಿತಂತೆ ಅವರಿಗೆ ಬಹಳ ಪ್ರಬಲವಾದ ಆಸಕ್ತಿ ಮತ್ತೆ ಕನ್ನಡ ಭಾಷೆಯನ್ನ ಒಂದು ವಿಷಯವನ್ನಾಗಿ ಹೇಗೆ ಬೋಧಿಸಬೇಕು, ಕನ್ನಡ ಅಕ್ಷರಗಳು ಎಷ್ಟು ಮುದ್ದಾಗಿರ್ತದೆ. ಕನ್ನಡ ಅಕ್ಷರಗಳಂದ್ರೆ ಇವತ್ತು ನಾವು ವಾಟ್ಸಾಪ್ ಫೇಸ್ಬುಕ್ನಲ್ಲಿ ನಾವು ಕನ್ನಡ ಅಕ್ಷರಗಳನ್ನ ನೋಡ್ತಾ ಇದ್ರೆ ಎಲ್ಲ ಅಕ್ಷರಗಳಂತೂ ಬಹಳ ಅಂದವಾಗಿ ಮುದ್ದಾಗಿ ಕಾಣ್ತವೆ. ಆದ್ರೆ ಕನ್ನಡ ಭಾಷೆ ಕಲಿಯುವುದು ಸರಳೇನಿಲ್ಲ. ಅಂದ್ರೆ ಅಂತ ಒಂದು ಶ್ರೀಮಂತವಾದ ಭಾಷೆ, ಎರಡ್ ಸಾವಿರಕ್ಕೂ ಮಿಗಿಲಾದ ಇತಿಹಾಸ ಹೊಂದಿರುವಂತ ನಮ್ಮ ಭಾಷೆ ಬಹಳ ಒಂದು ಪಾರಂಪರಿಕವಾಗಿ ಹಳೆಗನ್ನಡ, ನಡುಗನ್ನಡ, ನವೋದಯ ಮತ್ತೆ ನವ್ಯ ನವ್ಯೋತ್ತರ ಅಂತ ಹೇಳಿ ಬಂಡಾಯ ಸಾಹಿತ್ಯ ಅಂದ್ರೆ ಒಟ್ಟಾರೆಗೆ ತುಂಬಾ ವೈವಿಧ್ಯಮಯವಾಗಿ ಬೆಳೆದು ಬಂದದ. ನಮ್ಮ ಕಾವ್ಯ ಸಾಹಿತ್ಯ ಕೂಡ ಅಷ್ಟೇ ಸುಮಾರು ಐವತ್ತರಿಂದ ಅರವತ್ತು ಹೆಚ್ಚು ಮಹಾಕಾವ್ಯಗಳನ್ನು ಬರೆದವು ನಮಗೆ ಕಾಣ್ತಾರೆ. ಆದಿಕವಿ ಪಂಪನಿಂದ ಹಿಡಿದು ಬೇಂದ್ರೆಯವರ ಸಖಿಗೀತ ಇರ್ಬೋದು, ಗೋಕಾಕ್ ಅವರ ಭಾರತ ಸಿಂಧು ರಶ್ಮಿ ಇರ್ಬೋದು. ಅಂದ್ರೆ ಸಾಕಷ್ಟು ವೈವಿಧ್ಯಮಯವಾಗಿ ಮಹಾಕಾವ್ಯಗಳನ್ನು ಕೂಡ ನಾವು ಕುವೆಂಪು ಅವರು ಶ್ರೀರಾಮಾಯಣ ದರ್ಶನದೊಳಗ ಮಂಥರೆ ಅಂತ ಪಾತ್ರಗಳಿಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಂತವ್ರು. ಅಂದ್ರೆ ಸಮಾನತೆಯ ತಳಹದಿಯನ್ನ ಅವರು ಅಂದ್ರೆ ಎಲ್ಲರಿಗೂ ಕೂಡ ಸಮಾನವಾಗಿ ಅವಕಾಶಗಳು ಸಿಗಬೇಕು ಅನ್ನುವಂಥ ಒಂದು ಭಾ ಅದು ಈ ಒಂದು ಮಾನವತೆವಾದಿಯನ್ನ ನಮ್ಮ ಒಂದು ಕನ್ನಡ ಭಾಷೆಯೊಳಗ ಬಹಳ ಅತ್ಯಂತ ವೈವಿಧ್ಯಮಯವಾಗಿ ನಾವು ನೋಡ್ತೀವಿ. ಈ ಒಂದು ಭಾಷಾ ಸಾಹಿತ್ಯ ಎಷ್ಟು ಸಂಭ್ರಮದಿಂದ ಕೂಡಿದೆ ಮತ್ತು ಅದನ್ನ ತಾವು ಹೆಂಗೆ ಬೋಧನೆ ಮಾಡಿದ್ರು. ಇದು ಸಂಗಮೇಶ್ ಸವದತ್ತಿಮಠ ಅವರ ಜೊತೆಗೇ ನಾವು ಪರಿಚಯ ಮಾಡ್ಕೊಳ್ಳೋಂಥ ಡಾಕ್ಟರ್ ಸಂಗಮೇಶ್ ಸವದತ್ತಿಮಠ ಅವರು ಬಹಳ ಸರಳವಾಗಿ ಜೀವನ ಆರಂಭಿಸಿದಂಥವ್ರು. ಅವರು ನರಗುಂದೊಳಗ ಅಧ್ಯಾಪನ ವೃತ್ತಿಯಲ್ಲಿ ತೊಡಗಿಕೊಂಡ್ರು. ಆಮೇಲೆ ಅವರ ಒಂದು ಬುದ್ಧಿಮತ್ತೆ, ಅವರ ಒಂದು ಪ್ರೌಢಿಮೆಯನ್ನು ಗುರುತಿಸಿ ಕರ್ನಾಟಕ ವಿಶ್ವವಿದ್ಯಾಲಯ ಅವ್ರನ್ನ ಸ್ವಾಗತ ಮಾಡಿತ್ತು. ಅನಂತರ ಕಲಬುರಗಿ ವಿಶ್ವವಿದ್ಯಾಲಯದೊಳಗೆ ಇಪ್ಪತ್ತು ವರ್ಷಗಳ ಕಾಲ ಪ್ರಾಧ್ಯಾಪಕರಾಗಿ ಅವರು ಅವಿರತ ಸೇವೆ ಮಾಡಿದರು. ಹೀಗಾಗಿ ನಾಡಿನ ಎಲ್ಲೆಡೆ ಸಾಕಷ್ಟು ವಿದ್ಯಾರ್ಥಿಗಳು ಅವರ ಒಂದು ಹತ್ರ ಸಂಶೋಧನೆ ಮಾಡ್ಲಿಕ್ಕೆ ಬಂದಂಥವ್ರು, ಕನ್ನಡವನ್ನು ಕಲಿತರು, ಕನ್ನಡ ಭಾಷೆಯ ಬಗೆಗೆ ಅಪರಿ ಅಭಿಮಾನ ಪ್ರೇಮವನ್ನು ಬೆಳೆಸಿಕೊಂಡಂಥವ್ರು. ಅಂಥ ಡಾಕ್ಟರ್ ಸಂಗಮೇಶ್ ಸವದತ್ತಿಮಠ ಅವರು ಎಪ್ಪತ್ತೈದು ವರ್ಷ ತುಂಬಿದ ನಮ್ಮ ಆಕಾಶವಾಣಿಗೆ ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಡಾಕ್ಟರ್ ಸಂಗಮೇಶ್ ಸವದತ್ತಿಮಠ ಅವರೇ ಸ್ವಾಗತ, ಸುಸ್ವಾಗತ.
ಬಹಳ ಸಂತೋಷ ಆಯಿತು, ಧನ್ಯವಾದಗಳು, ನಮಸ್ಕಾರ ನಿಮ್ಮೆಲ್ಲರಿಗೂ.
ನಮ್ಮ ಆಕಾಶವಾಣಿ ಎಪ್ಪತ್ತೈದು ವರ್ಷಗಳನ್ನು ಪೂರೈಸಿದೆ. ಈ ಉತ್ತರ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿಯಾಗಿ ಕನ್ನಡ ಭಾಷೆಗೆ ನಮ್ಮ ಒಂದು ಕಾಣಿಕೆ ಹೇಗಿದೆ ಅಂತ ನೀವು ಗುರುತಿಸ್ತೀರಾ?
ಹೌದು, ಇಲ್ಲಿ ಆರಂಭದಲ್ಲೆಲ್ಲ ನಾನು ಲೆಕ್ಚರ್ ಕೊಡ್ತಿದ್ದೆ ಮತ್ತು ನಮ್ಮ ನಾಟಕಗಳನ್ನೆಲ್ಲ ಅವರು ಪ್ರಸಾರ ಮಾಡಿದರು. ಆದರೆ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ನಾನು ಬಹಳಷ್ಟು ವರ್ಷ ಅಲ್ಲಿ ಸರ್ವಿಸ್ನಲ್ಲಿದ್ದರಿಂದ ಅಲ್ಲಿ ಆಕಾಶವಾಣಿಗೆ ನನಗೆ ಭಾಳ ಗಾಢವಾದಂಥ ಒಂದು ಸಂಪರ್ಕ ಬಂತು.
ಹ್ಮ್
ಆವಾಗ ನಾನು ಕಲಬುರಗಿ ಭಾಷೆಯ ಬಗ್ಗೆ ಬಹಳಷ್ಟು ಸರ್ವೆ ಮಾಡಿಕೊಂಡು ಸರಿಯಾದಂಥ ರೀತಿಯಲ್ಲಿ ಆ ಭಾಷೆಯ ಬಗ್ಗೆ ಅಧ್ಯಯನ ಆಗಿರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಒಂದು ಪ್ರಾಜೆಕ್ಟ್ ಹಾಕ್ಕೊಂಡು ಅಲ್ಲೆಲ್ಲ ಗುಲ್ಬರ್ಗ ಭಾಷೆ ಹೆಂಗಿದೆ, ಅದನ್ನು ಸ್ವರೂಪ ಏನಿದೆ ಅಂತ ತಿಳ್ಕೊಳ್ಳೋ ಸಲುವಾಗಿ ಆಳವಾದಂಥ ರೀತಿಯಲ್ಲಿ ನಾನು ಅದನ್ನು ಅಧ್ಯಯನ ಮಾಡಿದೆ. ಮಾಡಿ ಆಕಾಶವಾಣಿ ಅಂತಂದರೆ ನಾನು ಕಲ್ಲಿ ಕಿಲ್ಲಿ ಕನ್ನಡ ಅಂತ ಒಂದು ರೂಪಕ ಮಾಡಿದ್ದೆ. ಅದು ಬರೀ ಭಾಷೆ ಬಗ್ಗೆ, ಕಲಬುರಗಿ ಭಾಷೆಯ ಬಗ್ಗೆ. ಅಂದ್ರೆ ಅಲ್ಲಿ ಕಲ್ಲಿ ಕಿಲ್ಲಿ ಅನ್ನೋ ರೂಪಗಳನ್ನು ಬಳಸ್ತಾರಲ್ಲ, ಆ ಕಲ್ಲಿ ಬಂದಿದ್ದೆ, ಕಿಲ್ಲಿ ಹೋಗ್ತೀನಿ, ಹಿಂಗೆಲ್ಲ ಬಳಸ್ತಾರಲ್ಲ.
<laughs> ಹೌದು ಹೌದು ಹ್ಮ್
ಹೀಗಾಗಿ ಅದಕ್ಕೆ ಕಲ್ಲಿ ಕಿಲ್ಲಿ ಕನ್ನಡನ ಅಂತ ಹೆಸರಿಟ್ಟು ಮಾಡಿದ್ವಿ. ಆನಂತರ ಈ ಭಾಷೆಗೆ ಕುರಿತಂತಹ ಒಂದು ನಾಟಕವನ್ನು ಬರ್ತಿದ್ದೆ, ಅದನ್ನು ಅವರು ಅಲ್ಲಿ ಪ್ರಸಾರ ಮಾಡಿದರು. ಆಮೇಲೆ ಬೇರೆ ಬೇರೆ ವೇಳೆಯಲ್ಲಿ ಕೆಲವು ಭಾಷೆಯ ಕುರಿತು ಲೆಕ್ಚರ್ಗಳನ್ನು ಏರ್ಪಡಿಸಿದ್ರು, ಮಾಡಿಸಿದ್ವಿ.
ಹ್ಮ್
ಹಿಂಗೆ ಈಗ ಆಕಾಶವಾಣಿ ಜೊತೆಗೆ ನನಗೆ ಈ ಥರದ ಒಂದು ಸಂಪರ್ಕ ಬಂತು ಮತ್ತು ಭಾಷೆಗೆ ಸಂಬಂಧಪಟ್ಟಂಥ ವಿಶಿಷ್ಟವಾದಂಥ ಕಾರ್ಯಕ್ರಮಗಳನ್ನು ಅವ್ರು ನನ್ನ ಕಡೆಯಿಂದ ಮಾಡಿಸಿದ್ರು.
ಹ್ಮ್ ಪ್ರೊಫೆಸರ್ ಸಂಗಮೇಶ್ ಸವದತ್ತಿಮಠ ಅವರೇ, ತಾವು ನಲವತ್ತು ವರ್ಷಕ್ಕಿಂತ ಹೆಚ್ಚು ಅಧ್ಯಾಪನೊಳಗೆ ತೊಡಕೊಂಡಂಥವ್ರು, ಈಗ ಪ್ರಾಧ್ಯಾಪಕರಾಗಿರಿ.
ಏನ್ರಿ?
ಕನ್ನಡ ಭಾಷೆ ವೈವಿಧ್ಯಮಯವಾಗಿದೆ. ಯಾಕಂದ್ರೆ ನೋಡ್ರಿ, ಆದಿಕವಿ ಪಂಪನಿಂದ ನಾವು ನೆನೆಯುವುದೆನ್ನ ಮನ ಬನವಾಸಿ ದೇಶಮಮ್ಮ ಅಂತ ಹೇಳಿದ್ರೆ ಎಷ್ಟು ಸಂಭ್ರಮ ಪಡುವಂತಹ ಒಂದು ಭಾಷೆ ಅದು.
ಹೌದು.
ನಮ್ಮ ಭಾಷೆ ವೈವಿಧ್ಯತೆ ಎಷ್ಟು ಶ್ರೀಮಂತವಾಗಿದೆ ನಮ್ಮದು ಕನ್ನಡ ಭಾಷೆ.
ಹೌದು ಹೌದು.
ಆ ಕುರಿತಂತೆ
ಕನ್ನಡ ಭಾಷೆ ಶ್ರೀಮಂತಿಕೆ ಕುರಿತು ಬೇಕಾದಷ್ಟು ಹೇಳುವಷ್ಟದೆ. ಅಷ್ಟು ನೀವು ಹೇಳ್ದಂಗೆ ಭಾಳ ಅದ್ಭುತವಾದಂಥ ಒಂದು ಭಾಷೆ ನಮ್ಗೆ ನಿಜವಾಗಿ ಹೇಳ್ಬೇಕಂತಂತಂದ್ರೆ. ಪಂಪ ಅವನು ಸುವರ್ಣಯುಗ ಕಾಲಕ್ಕೆ ಹತ್ತನೇ ಶತಮಾನದಲ್ಲಿ ಕಾಲ ನೈನ್ ಹಂಡ್ರೆಡ್ ಫಾರ್ಟಿ ಅವ ಇದ್ದ. ಆದ್ರೆ ಅದಕ್ಕಿಂತ ಮೊದಲೂ ಕನ್ನಡ ಭಾಷೆ ಅದು ಸಮೃದ್ಧವಾದಂಥ ರೀತಿಯಲ್ಲಿ ಇತ್ರಿ.
ಕವಿರಾಜ ಮಾರ್ಗ. ಹ್ಮ್
ರಾಷ್ಟ್ರಕೂಟ ಕಾಲಕ್ಕೆ ಅವಾಗ ನೃಪತುಂಗ ಸಾಕಷ್ಟು ಪ್ರೋತ್ಸಾಹ ಕೊಟ್ಟಿದ್ದಲ್ರಿ.
ಹ್ಮ್
ಈ ಕವಿರಾಜ ಮಾರ್ಗ ಏನು ಫಸ್ಟ್ ಬಂತಲ್ಲ, ಅದ್ರೊಳಗನೆ ಕನ್ನಡ ಭಾಷೆ ವ್ಯಾಪ್ತಿ ಇತ್ತು ಅದ್ರದ್ದು.
ಹ್ಮ್
ಕಾವೇರಿ ಇಂದಮ ಗೋದಾವರಿ ವಿರುದ್ಧ ನಾಡದ ಕನ್ನಡದೊಳು ಭಾವಿಸಿದ ಜನಪದ ವರ್ಷದ ಒಳೆಯ ವಿಲೀನ ವಿಶೇಷಂ ಅದರೊಳಗೊಮ್ಮೆ ಕಿಸುಗಳಲ್ಲ ಮಹಾಕೊಪಣ ನಗರದ ಸದಬಿಸ್ಥಿತ ಪಕ್ಕೊಂದ ನಡುವಣ ನಾಡೆ ಕನ್ನಡದ ತಿರುಳು ಅಂತ ಹೇಳ್ತಾನೆ.
ಹ್ಮ್ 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 ಹಾ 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 ಕನ್ನಡದವಳು ಭಾವಿಸಿದ ಜನಪದ ಅಂತ ಕೇಳಕ್ಕೆ ಸಂಭ್ರಮ.
ಏನ್ರಿ ಅದು? ಹಾಂ ಹಾಂ ಹಿಂಗಾಗಿ ಅದೊಂದು. ಆಮೇಲೆ ವಡ್ಡಾರಾಧನೆ, ವಡ್ಡಾರಾಧನೆ ಒಳಗೆ ಲೋಕಲ್ ಅಲ್ಲಿ ಕತೆಗಳು ಬರ್ತಾವ, ಅಲ್ಲಿ ಭಾಷೆ ಇದು ಬರ್ತೈತಿ. ಹಿಂಗ ಕ್ರಿಸ್ತಿ ಶಕ ಪೂರ್ವ ಹತ್ತನೇ ಶತಮಾನದಲ್ಲಿನೂ ಅಷ್ಟೇ ಸಮೃದ್ಧವಾದಂಥ ರೀತಿಯಲ್ಲಿ ಇತ್ತು. ಪಂಪ ನನಗೆ ಅತಿ ಆತ್ಮೀಯವಾಗಿರ್ತಕ್ಕಂಥ ಹಳಗನ್ನಡ ಕವಿ ನನಗೆ.
ಹ್ಮ್
ಏನ್ರಿ, ನಾನು ಬಹುಶಃ ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಇರುವವರೆಗೂ ಪಂಪ ಭಾರತವನ್ನು ನಾನು ಟೀಚ್ ಮಾಡ್ತಿದ್ದೆ.
ಹ್ಮ್
ಏನ್ರಿ, ಏನು ಅದ್ಭುತವಾದಂಥ ಒಂದು ಕಾವೇರಿ ಅದು.
ಪಂಪಂದು ಅಂತ ಕಾವ್ಯನ ಜಗತ್ತಿನೊಳಗೆ ಯಾವೂ ಇಲ್ಲ ಅಂತ ನನಗೆ ಅನಿಸ್ತೈತಿ. ಏನಿಲ್ರಿ, ಒಂದು ಸಣ್ಣ ಸಣ್ಣ ವಿಷಯಗಳನ್ನು ಸಹಿತ ಎಷ್ಟು ಸುಂದರವಾದಂಥ ರೀತಿಯಲ್ಲಿ ವರ್ಣನೆ ಮಾಡ್ತಾನೆ. ಇದರೊಳಗೆ ಶ್ವೇತ ತಪಸ್ಥ ಸ್ಥಗಿತ ದಶ ದಶ ಮಂಡಳಂ ಪುದಿದಳಕಾಡೆ ತಡಂಗಿತ್ತಿದ್ರೊಳಗೆ ಕುರುರಾಜಾನ್ವಯಂ ಮತ್ ಪ್ರತಾಪ ಕಿದರಿನ್ ಅಗುರ್ ಒರ್ವಿದುದು ಪೇಳ ಅಬ್ಜದಳಾಕ್ಷಿ ಸಾಮಾನವೇ ಭವತ್ ಕೇಶ ಪಾಶ ಪ್ರಪಂಚಂ ಅಂತ ಭೀಮ ದ್ರೌಪದಿಯನ್ನು ಕುರಿತು ಅಲ್ಲಿ ಎಲ್ಲ ಯುದ್ಧ ಆದ್ಮೇಲೆ ಗೆದ್ದು ಬಿಡ್ತಾರ ಪಾಂಡವರು.
ಹ್ಮ್
ಬಹಳ ಖುಷಿಯಾಗಿ ಬಿಡ್ತೈತೆ ಅವ ಭೀಮಸೇನಿಗೆ. ಅವ ಏನ್ ಮಾಡ್ತಾನ, ದ್ರೌಪದಿಯನ್ನು ಕರಿತಾನ. ಕರೆದು ಆಕೆ ಬಹಳ ಸಂತೋಷವಾಗಿ ಬರ್ತಾಳ. ಬಂದ ಕೂಡಲೇನ ದುರ್ಯೋಧನನ ರಕ್ತ ಅವನ್ ತಗೊಂಡು ಅವಕ್ಕೆ ತಲೆ ಮೇಲೆ ಹಾಕಿ ಅವನ ಹಲ್ಲು ಕಿತ್ತು ಆ ಹಲ್ಲನ್ನು ಹಣಗಿ ಮಾಡಿ ಮುಡಿ ಕಟ್ಟೋದ್ರ ಬಗ್ಗೆ ಹೇಳೋ ಮುಂದೆ ಈ ಮಾತು ಹೇಳ್ತಾನೆ. ಸಾಮಾನ್ಯಮೇ ಭಗವತ್ ಕೇಶ ಪಾಶ ಪ್ರಪಂಚ, ನಿನ್ನ ಬಾ ಕೇಶ ನಿನ್ನ ಕೂದ್ಲ ಅದೇನು ಸಾಮಾನ್ಯ ಅಂತ ಹೇಳಿದೇನು, ಇಡೀ ಮಹಾಭಾರತಕ್ಕೆ ಆದಿ ಆಯಿತು ಅಂತ ಹೇಳ್ತಾನೆ.
<laughs> ಹ್ಮ್ ಹ್ಮ್
ಹಿಂಗೆ ಬಹಳ ಸರಳವಾದಂತಹ ಕಂದ ಪದ್ಯಗಳನ್ನು ರಚಿಸಿದಾನೆ, ಇಂತಹ ಕಠಿಣವಾದಂತಹ ಭಾಷೆಯನ್ನು ಬಳಸಿದಾನವ.
ಹ್ಮ್ ಹ್ಮ್ ಹ್ಮ್
ಎರಡೂ ಇದೆ, ಸರಳ ಇದೆ, ಸಾಮಾನ್ಯ ಇದೆ. ಆಮೇಲೆ ಮುಂದೆ ಅನೇಕ ಕವಿಗಳು ಬರ್ತಾರೆ, ನಡುಗನ್ನಡ ಕವಿಗಳು, ರಾಘವಾಂಕ, ಹರಿಹರ.
ಹ್ಮ್
ನಾನು ಹರಿಹರನ ಮೇಲೇನೆ ಪಿ ಎಚ್ ಡಿ ಮಾಡಿದ್ದು.
ಹ್ಮ್
ಹರಿಹರನ ಬರಗಳುಗಳ ಭಾಷೆ ಏನಿದೆ ಅಲ್ರಿ, ಅದು ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಭಾಷೆ.
ಹ್ಮ್
ಅದಕ್ಕೆ ಅದನ್ನೇ ತೆಗೆದುಕೊಂಡು ನಾನು ಪಿ ಎಚ್ ಡಿ ಮಾಡಿದೆ. ಅವಾಗೆಲ್ಲ ಭಾಷಾ ವಿಜ್ಞಾನ ಇಂಗ್ಲೀಷ್ನಲ್ಲಿ ಓದಬೇಕಾಗ್ತಿತ್ತು. ನಮಗೆ ಎಷ್ಟೋ ಸಲ ಫಾರಿನರ್ಸ್ ಎಲ್ಲ, ವಿಸಿಟಿಂಗ್ ಪ್ರೊಫೆಸರ್ಸ್ ಎಲ್ಲ ಬಂದು ನಮ್ಗೆ ಟೀಚ್ ಮಾಡ್ತಾ ಇದ್ರು ಇಲ್ಲಿ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದಲ್ಲಿ.
ಹ್ಮ್ ಹ್ಮ್
ಅವಾಗ ನಮ್ಮದು ಫಸ್ಟ್ ಬ್ಯಾಚಲ್ಲಿ ಭಾಷಾ ವಿಜ್ಞಾನಕ್ಕೆ ನಾನು ಇದ್ದಿದ್ದು.
ಹ್ಮ್ ಹ್ಮ್
ಅವರು ಭಾಳ ಆಸಕ್ತಿಯಿಂದ ನಾನು ಕಲಿಸ್ತಿದ್ರು. ಹಿಂಗಾಗಿ ಅದರೊಳಗೆ ನಾವು ಬಹುಶಃ ನಾನು ನನ್ನ ಬ್ಯಾಚ್ದೊಳಗೆ ಆ ನಾಲ್ಕು ಮಂದಿ ಒಳಗೆ ನಾನು ಸ್ವಲ್ಪ ಅದನ್ನ ಬೆಳವಣಿಗೆ ಮಾಡ್ಕೊಂಡು ಮಾಡ್ಕೊಂಡ್ಬಂದೆ.
ಹ್ಮ್
ಮುಂದೆ ಭಾಷಾ ವಿಜ್ಞಾನನ ಟೀಚ್ ಮಾಡೋಕೆ ಶುರು ಮಾಡಿದ್ನಲ್ರಿ. ಅವಾಗ ವಿದ್ಯಾರ್ಥಿಗಳೆಲ್ಲರೂ ಭಾಳ ಖುಷಿಯಿಂದ ನನ್ನ ಲೆಕ್ಚರ್ಗಳನ್ನು ಕೇಳ್ತಿದ್ರು. ಮತ್ತು ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲೆಲ್ಲ ಹೋಗಿ ನಾನು ಲೆಕ್ಚರ್ ಕೊಡ್ತಿದ್ದೆ ಭಾಷಾ ವಿಜ್ಞಾನ ಇದ್ರ ಬಗ್ಗೆ. ಅದಕ್ಕೆ ಅಲ್ಲಿ ವಿದ್ಯಾರ್ಥಿಗಳು ಮತ್ತು ಅಲ್ಲಿ ಟೀಚರ್ಸ್ ಏನು ಹೇಳೋರು, ಸರ್ ಇಷ್ಟು ಚಂದ ನೀವೆಲ್ಲ ಹೇಳ್ತೀರಿ, ಇದನ್ನು ಪುಸ್ತಕ ರೂಪದಲ್ಲಿ ಬರೆದ್ರೆ ಎಲ್ಲರಿಗೂ ಅನುಕೂಲ ಆಕತಿ ಅಂದರು. ಹೀಗಾಗಿ ಬರೆಯೋಕೆ ಶುರು ಮಾಡಿದೆ. ಕನ್ನಡದಲ್ಲಿ ಭಾಷಾ ವಿಜ್ಞಾನದ ಕೃತಿಗಳು ಭಾಳ ಕಡಿಮೆ ಇದ್ದು, ಸರಿಯಾಗಿ ಬರೀತಿದ್ದಿಲ್ಲ ಕೆಲವರು.
ಹ್ಮ್
ಅದಕ್ಕೆ ನಾನು ಅದನ್ನು ಬಹಳ ಅಭ್ಯಾಸ ಮಾಡಿಕೊಂಡು ಇದು ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಏನು ಬೇಕು ಅನ್ನೋದನ್ನು ವ್ಯವಸ್ಥಿತವಾದಂಥ ರೀತಿಯಲ್ಲಿ ಬರೆದೆ.
ಹ್ಮ್
ಕನ್ನಡ ಭಾಷಾ ವಿಜ್ಞಾನ ಕುರಿತು ಕನ್ನಡ ಭಾಷಾ ವ್ಯಾಸಂಗ ಅಂತ ಒಂದು ಕೃತಿ ಬಂತು, ಅದು ಮೊಟ್ಟ ಮೊದಲನೇ ಕೃತಿ. ಅದಾದಮೇಲೆ ತೌಲನಿಕ ದ್ರಾವಿಡ ಭಾಷಾ ವಿಜ್ಞಾನ, ಇಂಥವೆಲ್ಲ ಭಾಷಾ ವಿಜ್ಞಾನ ಕುರಿತು ಬೇರೆ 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 ಕೃತಿಗಳನ್ನು ನಾನು ಇಪ್ಪತ್ತೈದು ಕೃತಿಗಳು ನನಗೆ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥವೆ.
ಹ್ಮ್ ಡಾಕ್ಟರ್ ಸಂಗಮೇಶ್ ಸವತಿಮಠ ಅವರೇ, ಈಗ ನಿಮ್ದು ಈ ಲಿಂಗ್ವಿಸ್ಟಿಕ್ಸ್ ಅಂದ್ರೆ ಈಗ ಭಾಷಾ ವಿಜ್ಞಾನ ಐತಲ್ಲ, ಇದು ಒಂದು ವಿಜ್ಞಾನ ಅಂತ ನೋಡ್ರಿ ಎಷ್ಟು ಚಂದ ಅದ.
ಹ್ಞೂ
ಈಗ ಪ್ರತಿ ಐವತ್ತು ಕಿಲೋಮೀಟರ್ಗೆ ಒಂದು ಭಾಷೆ ಡೈಲೆಕ್ಟ್ ಬದಲೇ ಆಗ್ತದೆ, ಅಂದ್ರೆ ಮಾತಾಡೋ ವಿಧಾನ ಬದಲೇ ಆಗ್ತದೆ. ಏನು ಈ ವೈವಿಧ್ಯತೆ ನಮ್ಮ ಕರ್ನಾಟಕದಲ್ಲಿ ಇದು ಬಹಳ ಸೊಗಸಾಗಿ ಅದು ಕಾಣ್ತದೆ.
ಅದು ಬದಲಾವಣೆ ಆಗ್ತಕ್ಕಂಥದ್ದು ಸಹಜವಾಗಿರ್ತಕ್ಕಂಥದ್ದು ರೀ, ಎಲ್ಲ ಭಾಷೆಯಲ್ಲಿನೂ ಇರ್ತದೆ. ನೀವು ಹೇಳ್ದಂಗೆ ಒಂದು ಐವತ್ತು ಕಿಲೋಮೀಟ್ರ್ ಆದಮೇಲೆ ಭಾಷೆ ಬದಲಾಗ್ತೈತಿ ಅಂತಾರಲ್ಲ, ಅದು ಅಷ್ಟೇ ಅಲ್ದನ ಈ ಬೇರೆ ಭಾಷೆಗಳ ಗಡಿಗಳಿದ್ರೆ ಮತ್ತು ಬೇರೆ ಭಾಷೆಗಳ ಪ್ರಭಾವಗಳಿದ್ರೆ ಆವಾಗೂ ಕೂಡ ಅದು ಬದಲಾವಣೆ ಆಗ್ತೈತಿ.
ಹ್ಮ್ ಹ್ಮ್
ಇನ್ನು ಬದಲಾವಣೆಗೆ ಅನೇಕ ಕಾರಣಗಳು ಇರ್ತಾವೆ. ಅದು ಏನಾಗ್ತೈತಿ ಅಂದ್ರೆ ಜನಾಂಗಗಳು ಮೂವ್ಮೆಂಟ್ ಆದಂಗೆ ಆದಂಗೆ ಅವ್ರದ್ದು ಇವ್ರಿಗೆ ಇವ್ರಿಗೆ ಅವ್ರಿಗೆ ಹಿಂಗೆಲ್ಲ ಮಿಶ್ರ ಆಗಿ ಆ ಭಾಷೆ ಬದಲಾವಣೆಗೆ ಶುರು ಆಗಿಬಿಡ್ತೈತಿ. ಮತ್ತು ಪ್ರತಿಯೊಂದು ಏರಿಯಾಕ್ಕೆ ಅಂದ್ರೆ ಆ ಪ್ರದೇಶಕ್ಕೆ ಅದರದೇ ಆಗಿರ್ತಕ್ಕಂಥ ಒಂದು ಸಂಸ್ಕೃತಿ ಇದೆಲ್ಲ ಹಿನ್ನೆಲೆ ಇರ್ತೈತಿ. ಆ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಅವ್ರು ಕೆಲವು ವಿಶಿಷ್ಟ ಶಬ್ದಗಳನ್ನು ವಾಕ್ಯಗಳನ್ನು ಬಳಸ್ತಾ ಇರ್ತಾರೆ. ಆ ಲಕ್ಷಣಗಳನ್ನು ಅದನ್ನು ನೋಡಿ ನಾವೇನು ಮಾಡ್ತೀವಿ, ಅದರ ಸ್ವರೂಪ ಹೇಳ್ತೇವೆ. ಏನು ಬದಲಾವಣೆ ಸ್ಟ್ಯಾಂಡರ್ಡ್ ಲ್ಯಾಂಗ್ವೇಜ್ಗಿಂತ ಏನು ಬದಲಾವಣೆಗಳಾಗ್ಯಾವ, ಏನು ಇಲ್ಲಿ ವಿಶಿಷ್ಟ ಐತಿ, ಅದನ್ನು ಪ್ರತ್ಯೇಕವಾಗಿ ನಾವು ವಿವರಣೆ ಮಾಡ್ತೀವಿ.
ಹ್ಮ್
ಏನ್ರಿ ಅದಕ್ಕೆ ಈ ಕನ್ನಡ ಭಾಷೆಯಲ್ಲಿ ಸುಮಾರು ನಾಲ್ಕೈದು ಉಪಭಾಷೆಗಳಿವೆ ಬೇರೆ ಬೇರೆ ಪ್ರಾದೇಶಿಕವಾಗಿ. ಮಂಗಳೂರು ಕಡೆ, ಮೈಸೂರು, ಆಮೇಲೆ ಉತ್ತರ ಕರ್ನಾಟಕದಲ್ಲಿ ಹಿಂಗೆ ಬೇರೆ ಬೇರೆ ಇವೆ.
ಹ್ಮ್
ಅವನ್ನ ನಾವು ಆ ಲಕ್ಷಣಗಳನ್ನು ತೆಗೆದುಕೊಂಡು ಈ ಪ್ರದೇಶದಲ್ಲಿ ಈ ಥರ ಇವೆ, ಈ ಥರದ ಇವೆ ಅಂತ ತಿಳ್ಕೊಂಡು ಅವನು ವ್ಯಾಕರಣನೂ ಮಾಡ್ಬೋದು, ಏನು ವಿವರಣೆಗಳನ್ನು ಕೊಡ್ಬೋದು. ಅಂಥ ಕೃತಿಗಳು ನಮ್ಮಲ್ಲಿ ಬಂದಿವೆ.
ಹ್ಮ್ ಡಾಕ್ಟರ್ ಸಂಗಮೇಶ್ ಸವತಿಮಠ ಅವರೇ, ಅಂದ್ರೆ ಈ ಕನ್ನಡ ಭಾಷೆಯ ಒಂದು ವಿಜ್ಞಾನ ಅದಲ್ಲ ಅತ್ಯಂತ ಸೌಂದರ್ಯವನ್ನು ಹೊಂದಿರುವಂಥದ್ದು.
ಏನು
ಹೇಗೆ ಕನ್ನಡ ಭಾಷೆ ಈ ಒಂದು ಶ್ರೀಮಂತ ಆಗ್ಲಿಕ್ಕೆ ಭಾಷಾ ವಿಜ್ಞಾನದ ಕೊಡುಗೆ ಏನು ಅಂದ್ರೆ, ನಮ್ಮ ಮುಂಬರುವ ಪೀಳಿಗೆಗೆ ನಾವು ಕನ್ನಡ ಭಾಷೆಯ ಬಗ್ಗೆ ಒಂದು ಆ ಪ್ರೇಮ ಬೆಳೆಸಬೇಕು ಅಂತಂದ್ರೆ ಈ ಭಾಷಾ ವಿಜ್ಞಾನ ಹೆಂಗ್ ನಮ್ಗೆ ಸಹಾಯ ಆಗ್ತದ?
ಭಾಷಾ ವಿಜ್ಞಾನ ಹೆಂಗೆ ಶುರು ಆಯ್ತು ಅಂತಂದ್ರೆ ರೀ, ನಮ್ಮಲ್ಲಿ ಒಂದು ಎರಡು ಎರಡೂವರೆ ವ್ಯಾಕರಣ ಗ್ರಂಥಗಳು ಮಾತ್ರ ಇದ್ದು, ನಾಗವರ್ಮಂದು, ಆಮೇಲೆ ಕೇಶರಾಜಂದು, ಅಷ್ಟು ಬಿಟ್ಟರೆ ಯಾರೂ ಅಷ್ಟು ವ್ಯಾಕರಣಗಳು ಇದ್ದೇ ಇದ್ದಿದ್ದಿಲ್ಲ.
ಶಬ್ದಮಣಿ ದರ್ಪಣ. ಹ್ಮ್ ಹ್ಮ್
ಎಲ್ಲರೂ ಅವನ್ನೇ ಸ್ಟಡಿ ಮಾಡ್ತಿದ್ರು. ಅವು ಎಲ್ಲ ವ್ಯಾಕರಣಗಳು ಪ್ರಾಚೀನ ವ್ಯಾಕರಣಗಳು. ಅಲ್ಲಿ ಅವೆಲ್ಲ ಪಾರಂಪರಿಕವಾಗಿರ್ತಕ್ಕಂಥ ಸಂಸ್ಕೃತದಿಂದ ಇನ್ಫ್ಲೂಯೆನ್ಸ್ ಆಗಿ ಅವು ರೆಡಿಯಾಗಿದ್ದವು, ಪಬ್ಲಿಷ್ ಆಗಿದ್ದು.
ಹ್ಮ್
ಮುಂದೆ ಆಧುನಿಕ ಭಾಷಾ ವಿಜ್ಞಾನ ಅನ್ನೋದು ಹದಿನೆಂಟನೇ ಶತಮಾನದಾಗ ವಿದೇಶಗಳಿಂದ ಇಲ್ಲಿ ಆರಂಭವಾಯಿತು. ವಿದೇಶಗಳಲ್ಲಿ ಅದು ಶುರುವಾಯಿತು. ಇಲ್ಲಿ ಬಂದದ್ದು ಹದಿನೆಂಟನೇ ಶತಮಾನದ ಕೊನೆಕೊನೆಗೆ ಬಂತು, ಬ್ರಿಟಿಷರಿಂದ ಬಂತು. ಬಂದಮೇಲೆ ಇಲ್ಲಿನೂ ಅಭ್ಯಾಸ ಮಾಡೋಕೆ ಶುರು ಮಾಡಿದರು. ಏನು ಅದಾದ್ಮೇಲೆ ಹತ್ತೊಂಬತ್ತನೇ ಶತಮಾನದ ಕೊನೆ ಕೊನೆಗೆ ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಕೆಲವು ಭಾಷಾ ವಿಜ್ಞಾನಿಗಳು ಕನ್ನಡದಲ್ಲೇನೆ ಬರೆಯೋಕೆ ಶುರು ಮಾಡಿದರು, ಅದನ್ನು ಅಧ್ಯಯನ ಮಾಡಿದರು. ಅದರಲ್ಲಿ ಎ ಎನ್ ನರಸಿಂಹಯ್ಯ ಅವರು, ಆಮೇಲೆ ಡಾಕ್ಟರ್ ಆರ್ ಸಿ ಹಿರೇಮಠರವರು, ಹಿಂಗೆ ಬೇರೆ ಬೇರೆ ಅವರು ಅವನ್ನ ಅಭ್ಯಾಸ ಮಾಡೋಕೆ ಶುರು ಮಾಡಿದರು. ನಮ್ಮಲ್ಲಿ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಜಯವಂತ್ ಕೊಳ್ಳಿ ಅಂತಿದ್ರು ಅವರು, ಆಮೇಲೆ ಶಾಸ್ತ್ರಿ ಅಂತ ತಗೊಂಡಿದ್ರು, ಆಮೇಲೆ ಆರ್ ಸಿ ಹಿರೇಮಠರು, ಮತ್ತು ಆ ಕಡೆಗೆ ನರಸಿಂಹಯ್ಯ ಮತ್ತು ಮತ್ತು ಕೆಲವರು ಬೇರೆ ಕಡೆ ಅವರಿದ್ದರು, ಅವರೆಲ್ಲ ಆರಂಭ ಮಾಡಿದ್ರು.
ಹ್ಮ್ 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 ಹ್ಮ್
ಏನ್ರಿ, ಹಿಂಗಾಗಿ ಕನ್ನಡದಲ್ಲಿನೂ ಕೂಡ ಆರಂಭ ಆಯ್ತು. ಅವಾಗೆಲ್ಲ ಪ್ರಾರಂಭದಲ್ಲಿ ಇಂಗ್ಲೀಷ್ನ ಕೃತಿಗಳನ್ನೇ ರಚಿಸಿದರು.
ಹ್ಮ್
ಮುಂದೆ ಕನ್ನಡಿಗರಿಗೆ ಎಷ್ಟೋ ಸಲ ಅರ್ಥ ಆಗ್ತಿದ್ದಿಲ್ಲ, ಟೆಕ್ನಿಕಲ್ ವರ್ಡ್ಸು ಭಾಳ ಇರ್ತಿದ್ವು ಅಲ್ಲ ರೀ, ಅವು ಅದು ವಿಜ್ಞಾನ ಇರೋದ್ರಿಂದ ಅದಕ್ಕೆ ಅದಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಕೆಲವು ಟೆಕ್ನಿಕಲ್ ಟರ್ಮ್ಸ್ ಇರ್ತಾವೆ, ಹಾಗಾಗಿ ಅರ್ಥ ಆಗ್ತಿದ್ದಿಲ್ಲ ಅದು ಇಂಗ್ಲೀಷ್ನಲ್ಲಿ ಬಂದಿರೋದ್ರಿಂದ.
ಹ್ಮ್ ಹ್ಮ್ ಹ್ಮ್
ಮತ್ತು ದುರ್ದೈವದಿಂದ ನಮ್ಮಲ್ಲಿ ಈ ಭಾಷಾ ವಿಜ್ಞಾನವನ್ನು ಅಧ್ಯಯನ ಮಾಡಲಿಕ್ಕೆ ಆರಂಭ ಮಾಡಿದ ಮೇಲೆ ತೀನಂ ಶ್ರೀಕಂಠಯ್ಯನವರು ಮಾಡಿದರು, ಆರ್ ಸಿ ಹಿರೇಮಠರು ಮಾಡಿದ್ರು, ಇಂಥವರೆಲ್ಲ ಮಾಡಿದ್ರು ಕೂಡ ಯಾಕೋ ಅವರು ಮುಂದೆ ಕನ್ನಡದಲ್ಲಿ ಬರಲೇ ಇಲ್ಲ.
ಹ್ಮ್
ಏನ್ರಿ ಸ್ಟ್ರಕ್ಚರ್ ಆಫ್ ಕನ್ನಡ ಅಂತ ತಿಳ್ಕೊಂಡು ಆರ್ ಸಿ ಹಿರೇಮಠರು ಬರೆದ್ರು ಬರೆದ್ರು ಅದ್ರ ಮುಂದೆ ಕನ್ನಡದಲ್ಲಿ ಯಾವ ಬರೀಲಿಲ್ಲ ಅವರು.
ಹ್ಮ್
ಹಿಂಗೆ ಅದು ಒಂದು ರೀತಿ ಹಿರಿಯರು ಎಲ್ಲ ಆರಂಭ ಮಾಡಿದ್ರು, ಆದ್ರೆ ಅದನ್ನು ಅಲ್ಲಿಗೆ ಬಿಟ್ಬಿಟ್ರು. ಮತ್ತು ಕನ್ನಡದಲ್ಲಿ ಶುರು ಮಾಡಿದವರು ಯಾರೋ ಇಲ್ದಂಗೆ ಆಗಿಬಿಡ್ತಲ್ಲ. ಆವಾಗ ಈ ಕೋರ್ಸ್ಗಳನ್ನೆಲ್ಲ ಆರಂಭ ಮಾಡಿ ವಿಶ್ವವಿದ್ಯಾಲಯಗಳಲ್ಲಿ ಯಂಗ್ಸ್ಟರ್ಸ್ಗೆ ಕಲಿಸ್ಲಿಕ್ಕೆ ಪ್ರಾರಂಭ ಮಾಡಿದರು.
ಹ್ಮ್ ಈಗ ನಿಮ್ಮ ಪುಸ್ತಕಗಳು ಹ್ಮ್ ಹ್ಮ್
ಅದರೊಳಗೆ ಹಾಂ ಅದರೊಳಗೆ ನಾನು ಒಬ್ಬವ. ನನ್ನ ಪುಸ್ತಕಗಳು ಹೇಳಿದ್ನಲ್ಲ ಆಗಲೇ ನಾನು, ಅಂಥ ಪುಸ್ತಕಗಳು ಬಂದ ಮೇಲೆ ಕನ್ನಡದಲ್ಲಿ ಒಂದು ಸ್ವಲ್ಪ ಬರೆಯುವ ಒಂದು ಇದು ಪ್ರಾರಂಭ ಆಯಿತು, ಓದೋ ಒಂದು ಪ್ರವೃತ್ತಿನೂ ಪ್ರಾರಂಭ ಆಯಿತು.
ಹ್ಮ್ ಹ್ಮ್
ನಾನು
ಭಾಷಾ ವಿಜ್ಞಾನದ ಪುಸ್ತಕಗಳೇನದಲ್ಲ ಅವು ಮುಂದೆ ಕವಿಗಳಿಗಿರ್ಬೋದು, ಛಂದಸ್ಸು, ಉಪಮೆ ಎಲ್ಲ ಬಳ ಬಳಸ್ತಾರೆ ಅವರು.
ಹ್ಞೂ ಹ್ಞೂ
ಅಂದರೆ ಅವು ವ್ಯಾಕರಣದ ಒಂದು ಮಾಹಿತಿ ಇಲ್ಲದಾಗ ಮಾಡೋಕ್ಕಾಗಲ್ಲ ಅದನ್ನು. ಅಂದರೆ ಭಾಷಾ ವಿಜ್ಞಾನದ ಓದು ಬಹಳ ಮುಖ್ಯದ.
ಹ್ಞೂ ಅದೇ ಭಾಷೆ
ಭಾಷಾ ವಿಜ್ಞಾನದಲ್ಲಿ ಪ್ರಾವೀಣ್ಯತೆ ಪಡೆದ್ರೆ ಒಬ್ಬ ಶ್ರೇಷ್ಠ ಸಾಹಿತಿಯಾಗಿ ನಿಲ್ಬೋದು.
ಹೌದು. ಅಂದ್ರೆ ಸಾಹಿತ್ಯಕ್ಕೂ ಮತ್ತು ಭಾಷಾ ವಿಜ್ಞಾನಕ್ಕೂ ಭಾಳ ನೇರವಾದಂಥ ಒಂದು ಏನು ಸಂಬಂಧ ಇಲ್ದಿದ್ರು ಕೂಡ ಸಾಹಿತ್ಯದಲ್ಲಿ ಭಾಷೆಯನ್ನು ಸಮರ್ಥವಾಗಿ ಬಳಸಲಿಕ್ಕೆ, ಕರೆಕ್ಟಾಗಿ ಬಳಸಲಿಕ್ಕೆ ಒಂದು ಮಾರ್ಗದರ್ಶನ ಸಿಗ್ತೈತೆ ಅಷ್ಟೇ.
ಹ್ಮ್ ಹ್ಮ್ ಖಂಡಿತ.
ಏನ್ರಿ ಈಗ ಯಾವುದು ತಪ್ಪು ಪ್ರಯೋಗ, ಯಾವುದನ್ನು ಸರಿಯಾದಂಥ ರೀತಿಯಲ್ಲಿ ಬಳಸಬೇಕು ಅನ್ನೋದು. ಆದ್ರೆ ಸಾಹಿತ್ಯದಲ್ಲಿ ಏನಿರ್ತದ್ರಿ, ಅವರು ಸೃಜನಶೀಲವಾಗಿರ್ತಕ್ಕಂಥ ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ಅವರು ಹೊಸ ಶಬ್ದಗಳನ್ನು, ಹೊಸ ವಾಕ್ಯಗಳನ್ನು ಮಾಡ್ಬೋದು.
ಹ್ಮ್
ಹೀಗಾಗಿ ಸಾಹಿತ್ಯದಲ್ಲಿ ಸಮೃದ್ಧಿ ಸಹಜವಾಗಿ ಕನ್ನಡದ ಒಂದು ಸತ್ವದಿಂದ ಬರ್ತೈತಿ. ಅದನ್ನು ಇವರು ಭಾಷಾ ಮೂಲಕ ಇದನ್ನ ವೈಜ್ಞಾನಿಕವಾಗಿ ಹೇಳೋದು ಬೇರೆ. ಒನ್ ಪ್ಲಸ್ ಒನ್ ಟೂ ಅಂತ ತಿಳ್ಕೊಂಡು ಹಿಂಗೆ ಓ ಇದು ಹಿಂಗಿದೆ, ಇದು ಹಿಂಗಿದೆ ಅಂತ ಹೇಳ್ತಾರೆ ಹೊರತಾಗಿ ಹೊಸದಾಗಿ ಸೃಷ್ಟಿ ಮಾಡೋದು ಭಾಷಾ ವಿಜ್ಞಾನದಲ್ಲಿ ಆಗಲ್ಲ.
ಹೌದೌದು. ಭಾಷಾ ವಿಜ್ಞಾನ ಅಂದರೆ ಈ ಕನ್ನಡದ ಮ್ಯಾಥಮೆಟಿಕ್ಸ್ ಇದ್ದಂಗೆ ಅದು.
<laughs> ಕನ್ನಡದ ಕನ್ನಡದಲ್ಲಿ ಅನ್ಕ ಇನ್ನೂ ಭಾಳ ಬೆಳೆ ಬೆಳಿಬೇಕ್ರಿ ಸರ್.
ಹೌದು, ಹಾಂ, ಗಣಿತ ಇದ್ದಂಗೆ ಅದು. ಹ್ಞೂ ಅಂದರೆ ವಿದ್ಯಾರ್ಥಿಗಳು ಬಹಳ ಜನ ಸಿಗ್ತಾ ಇಲ್ಲ.
ಏನು ವಿದ್ಯಾರ್ಥಿಗಳು ಹೆಚ್ಚು ಬರ್ತಾ ಇಲ್ಲ.
ಹ್ಞೂ
ಭಾಳ ಶುಷ್ಕವಾದಂಥ ಒಂದು ಕಠಿಣವಾಗಿರ್ತಕ್ಕಂಥ ಒಂದು ಇದಂತ ಅವ್ರ ಭಾಷಾ ವಿಜ್ಞಾನ ಆ ಕಡೆ ಬರ್ತಾ ಇಲ್ಲ ಏನ್ರಿ.
ಹಾಂ
ಅದು ಬರಬೇಕು, ಬಂದ್ರೆ ಅದು ಯಾಕಂದ್ರೆ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ನೊಳಗೆ ಮತ್ತು ನ್ಯಾಷನಲ್ ಲೆವೆಲ್ನೊಳಗೆ ಸಾಕಷ್ಟು ಸೆಮಿನಾರ್ಗಳಾಗ್ತಾವೆ.
ಹ್ಞೂ ಬಂದು ಹ್ಞೂ
ಅಲ್ಲೆಲ್ಲ ಇಂಗ್ಲೀಷ್ನೊಳಗೆ ಪ್ರಬಂಧ ಮಂಡಿಸ್ಬೇಕಾಗ್ತೈತಿ.
ಹ್ಞೂ
ಅದಕ್ಕೆ ಕೆಲವು ಯೂನಿವರ್ಸಿಟಿಯೊಳಗೆ ಇದ್ದಂಥ ಕೆಲವು ಭಾಷಾ ವಿಜ್ಞಾನದ ಪ್ರಾಧ್ಯಾಪಕರು ಆ ರೀತಿ ಅಲ್ಲಿ ಡಿಸ್ಕಷನ್ ಮಾಡೋದು ಇದ್ರೊಳಗೆ ಭಾಗವಹಿಸ್ತಾರೆ.
ಹ್ಞೂ
ಮತ್ತು ನಾನು ಎಷ್ಟೋ ಸೆಮಿನಾರ್ಗಳನ್ನಂಥವನ್ನ ಅಟೆಂಡ್ ಆಗಿದ್ದೆ ಅವಾಗ.
ಹ್ಞೂ ಹ್ಮ್
ಮತ್ತು ಈಗಿನ ಯಂಗ್ಸ್ಟರ್ಸ್ಗಳಿಗೂ ಸಾಕಷ್ಟು ಅವಕಾಶಗಳಿವೆ.
ಅದು ಅದು ಮುಂದೆ ಬರ್ಬೇಕಷ್ಟೆ.
ಆಮೇಲೆ ಆಧುನಿಕ ತಂತ್ರಜ್ಞಾನದಿಂದ ಅವರು ಎಲ್ಲಿ ಬೇಕಾದಲ್ಲಿ ಸರಳವಾದಂಥ ರೀತಿಯಲ್ಲಿ ಅವುಗಳ ತತ್ವಗಳನ್ನು, ಸಿದ್ಧಾಂತಗಳನ್ನು, ಭಾಷಾ ವಿಜ್ಞಾನದ ತಿಳ್ಕೊಳ್ಳಿಕ್ಕೆ ಅನುಕೂಲ ಇದೆ ಈಗ.
ಹ್ಮ್
ಏನು ನಮ್ಮ ಕಾಲಕ್ಕೆ ಏನೂ ಇದ್ದಿದ್ದಿಲ್ಲ. ನಮ್ಮ ಕಡೆ ಭಾಷಾ ಸರ್ವೆ ಮಾಡ್ಬೇಕಾದ್ರೆ ಹೆಂಗ ಭಾಳ ಕಷ್ಟಪಟ್ಟು ನಾವು ಹೋಗ್ಬೇಕಾಗ್ತಿತ್ತು, ಅವನ್ನ ರೆಕಾರ್ಡ್ ಮಾಡ್ಕೊಳ್ಬೇಕಾದ ಕಷ್ಟ ಇತ್ತು.
ಹ್ಮ್ <laughs> ಹೌದು, ಶಾಸ್ತ್ರಗಳನ್ನು ಹುಡುಕ್ಬೇಕು.
ಹಾಂ, ಹೌದು ಹೌದು, ಹಾಂ, ಹೌದು ಹಾಂ, ಹೌದು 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 ಹೌದು, ಆಯ್ತಾಯ್ತು, ಹೌದು
ಹ್ಮ್ ಅವೆಲ್ಲ ನೋಡಿ ಅಂದ್ರೆ ಇತಿಹಾಸವನ್ನು ತಿಳ್ಕೊಳ್ಬೇಕು, ಮತ್ತೆ ಹೇಗೆ ಈ ವ್ಯಾಕರಣದ ರೀತಿ ನೀತಿಗಳನ್ನ ಅವೆಲ್ಲ ಸರಿಯಾಗಿ ಅಭ್ಯಾಸ ಮಾಡದೆ ಹೋದ್ರೆ ತಪ್ಪು ದಾರಿಗೆ ಹೋಗೋ ಸಾಧ್ಯತೆ. ಡಾಕ್ಟರ್ ಸಂಗಮೇಶ್ ಸವದತ್ತಿಮಠ ಅವ್ರೆ, ಈಗ ನೋಡ್ರಿ, ನೀವು ಭಾಷಾ ವಿಜ್ಞಾನದ ಜೊತೆಗೆ ವಚನ ಸಾಹಿತ್ಯದೊಳಗೂ ಸಾಕಷ್ಟು ಕೆಲಸ ಮಾಡಿರಿ. ಬಸವಾದಿ ಪ್ರಮಥರ ಚಿಂತನೆಗಳೇನಿದೆಲ್ಲ, ನೀವು ಈ ವಚನ ಸಾಹಿತ್ಯದ ಕುರಿತಂತೆ, ಯಾಕಂದ್ರೆ ಬಹಳ ಸಮ ಸಮಾಜ ನಿರ್ಮಾಣ ಮಾಡ್ಲಿಕ್ಕಾಯ್ತು, ಮಹಿಳೆಯ ಸಮಾನತೆಯನ್ನ ಬಿಂಬಿಸ್ಲಿಕ್ಕಾಯ್ತು, ಅಂದ್ರೆ ಕರ್ತವ್ಯದ ಕರೆಗೆ ಓಗೋಡೋದಾಯ್ತು, ಅಂದ್ರೆ ಕಾಯಕವೇ ಕೈಲಾಸ ಅಂದ್ರು.
ಹೌದು ಹೌದು ಹೌದು.
ಅಂದ್ರೆ ವಚನಕಾರನ ತಾವು ಹೇಗೆ ನೋಡ್ತೀರಿ?
ವಚನ ಸಾಹಿತ್ಯ ಕನ್ನಡದ ಬಹಳ ಅಪರೂಪದ ಒಂದು ಸಾಹಿತ್ಯ ರೀ. ಅದು ಒಂದು ಜಾಗತಿಕ ಮಟ್ಟದಲ್ಲಿನೂ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸಾಹಿತ್ಯ ಅಂತ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ನಾನು ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ಬಸವಾದಿ ಶರಣರ ಒಂದು ಕೇಂದ್ರಕ್ಕೆ ನಾನು ಕೆಲವು ಕಾಲ ನಿರ್ದೇಶಕನಾಗಿದ್ದೆ.
ಹ್ಮ್
ಆವಾಗ ನನಗೇನು ಒಂದು ಅನಿಸ್ತು ಅಂತಂದ್ರೆ, ಈ ಕುರಿತು ಸಂಶೋಧನೆ ಬಹಳ ಆಗಬೇಕಾಗಿದೆ ವಚನ ಸಾಹಿತ್ಯದ ಕುರಿತು ಅಂತ ಅನಿಸ್ತು. ಆದ್ರೆ ನನಗಲ್ಲೇ ಬೇರೆ ಕೆಲಸದಲ್ಲಿ ಬಹಳಷ್ಟು ತೊಡಗಿಕೊಂಡಿರೋದ್ರಿಂದ ನನಗದು ಸಾಧ್ಯ ಆಗಲಿಲ್ಲ ಅಲ್ಲಿ. ಅದಕ್ಕೆ ರಿಟೈರ್ ಆದ ಮೇಲೆ ಎಮಿರೇಟಸ್ ಪ್ರೊಫೆಸರ್ಶಿಪ್ ಬಂದ ಮೇಲೆ ನಾನು ವಚನ ಸಾಹಿತ್ಯವನ್ನೇ ಅಧ್ಯಯನ ಮಾಡೋದು ಒಳ್ಳೆಯದು ಅಂತಕೊಂಡು ಹೇಳಿ ನಾನು ನಿರ್ಧಾರ ಮಾಡಿ ಇಲ್ಲಿ ಬಂದೆ. ಇಲ್ಲಿ ಬಂದು ಮೊಟ್ಟ ಮೊದಲಿಗೆ ನಾನು ವರ್ಣನಾತ್ಮಕ ವಚನ ಪದಕೋಶ ಅಂತ ಹೇಳಿ, ಅಂದ್ರೆ ಅದು ಡಿಕ್ಷನರಿ, ಅದು ವರ್ಣನಾತ್ಮಕ ಅಂದ್ರೆ ಡಿಸ್ಕ್ರಿಪ್ಟಿವ್ ಆದಂಥದ್ದು. ಇದು ಈಗ ಇಂಥ ಡಿಕ್ಷನರಿ ಒಟ್ಟ ಕನ್ನಡದಲ್ಲಿ ಇದ್ದಿದ್ದಿಲ್ಲ. ಅಂದ್ರೆ ವಚನಗಳ ಶಬ್ದಗಳೇನದಾವಲ್ರಿ ಬಳಕೆ ಮಾಡಿದ್ದು ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಶಬ್ದಗಳಿದ್ದಾವೆ. ಸರಿಯಾದಂಥ ವಿವರಣೆ ಇಲ್ಲದೆ ಅರ್ಥ ಆಗೋದಿಲ್ಲ ವಚನಗಳು. ಅದಕ್ಕಾಗಿ ಅವನ್ನೆಲ್ಲಾನು ನಾನು ತೆಗೆದುಕೊಂಡು ಆ ಹಿನ್ನೆಲೆಯಲ್ಲಿ ನಾನು ಹೊಸದ ಒಂದು ರೀತಿಯಲ್ಲಿ ಡಿಕ್ಷನರಿ ತಯಾರು ಮಾಡಬೇಕು ಅಂತ ಮಾಡಿದೆ.
ಹ್ಮ್
ಅದನ್ನು ಇಂಗ್ಲೀಷ್ನಲ್ಲಿನೂ ಮಾಡಿದೆ, ಕನ್ನಡದಲ್ಲಿನೂ ಮಾಡಿದೆ. ಈಗ ಮೂರು ಮೂರು ನಾಲ್ಕು ನಾಲ್ಕು ಆವೃತ್ತಿಗಳಾಗಿವೆ ಏನ್ರಿ. ಹೀಗಾಗಿ ವಚನಗಳನ್ನು ಅರ್ಥ ಮಾಡಿಕೊಳ್ಳಲು ಒಂದು ಕೈದಿಯಾಗಿ ಡಿಕ್ಷನರಿಗಳು ಎರಡೂ ಬಂದು ಅಲ್ಲಿಂದ ಪ್ರಾರಂಭ ಆತ್ನಾಂತ.
ಕೈಪಿಡಿಯಾಗಿ ಹ್ಮ್
ಅದಕ್ಕಿಂತ ಮೊದಲೆಲ್ಲ ವಚನ ಸಾಹಿತ್ಯದ ಕುರಿತು ಸಣ್ಣ ಸಣ್ಣ ಪುಸ್ತಕಗಳನ್ನೆಲ್ಲ ಬರಿತಿದ್ದೆ ಬರೆದಿದ್ದೆ.
ಈಗ ನೀವು ಅಭ್ಯಾಸ ಮಾಡ್ಬೇಕಾದ್ರೆ ಈ ಥರ ನೀವು ಕೈಪಿಡಿ ಎಲ್ಲ ಮಾಡಿದ್ರಿ, ಅಲ್ಲಿರೋ ಒಂದು ಅರ್ಥ ಯಾವ ರೀತಿ ಒಂದು ವಿಶೇಷವಾಗಿ ನಮ್ಮ ಬೆಡಗಿನ ವಚನಗಳು ಅಲ್ಲಂ ಪ್ರಭು ನೋಡಿದರೆ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ.
ಹ್ಞೂ ರೀ, ಹಾಂ, ಹೌದು.
ತಾವು ಏನು ಅಲ್ಲಿ ಒಂದು ಸ್ವಾರಸ್ಯವನ್ನ, ರಹಸ್ಯವನ್ನ ಹೇಗೆ ಆನಂದಿಸಿದ್ರಿ ವಚನ ಸಾಹಿತ್ಯದೊಳಗಿರುವಂಥದ್ದನ್ನು?
ಏ ನನಗೆ ಸಾಕಷ್ಟು ಆನಂದವನ್ನು ವಚನ ಸಾಹಿತ್ಯ ಕೊಟ್ಟಿದೆ. ಅದು ಡಿಕ್ಷನರಿ ಹೇಳಿದ್ನಲ್ಲ, ಅದಾದ ಮೇಲೆ ನಾನು ಇನ್ನೊಂದು ದೊಡ್ಡ ಪ್ರಾಜೆಕ್ಟ್ಗಳನ್ನು ಪ್ರಾಜೆಕ್ಟ್ ಹಾಕ್ಕೊಂಡು ಈ ವಚನಗಳಲ್ಲಿ ಬಂದಿರತಕ್ಕಂಥ ವಿಷಯಗಳು ಎಷ್ಟೋ ವಿಷಯಗಳು ಬಹಳ ಅದ್ಭುತವಾದಂಥ ವಿಷಯಗಳನ್ನು ಅವರೆಲ್ಲ ಸಹ ಅದ್ರ ಕುರಿತು ಹೇಳಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಕನ್ನಡದಲ್ಲಿ ವಚನಗಳ ಸಂಗ್ರಹ ಬಂದವು ಏನ್ರಿ, ಆದ್ರೆ ಆ ವಚನಗಳಲ್ಲಿ ಇರ್ತಕ್ಕಂಥ ವಿಷಯಗಳನ್ನು, ಅದ್ರ ಕುರಿತು ಇರ್ತಕ್ಕಂಥ ವಚನಗಳು ಎಷ್ಟಪ್ಪ? ಈಗ ನಾವು ಏನು ಮಾಡ್ತೇವ್ರಿ, ಈಗ ಉದಾಹರಣೆಗೆ ಕಾಯಕ ಅನ್ನೋದು ಒಂದು ತತ್ವ ತಗೊಂಡ್ರೆ ಅದ್ಭುತವಾದಂಥ ಒಂದು ಕಾಯಕ ತತ್ವ ಶರಣರದಿದೆ. ಆ ಕುರಿತು ನಾವು ಏನು ಹೇಳ್ತಿದ್ವಿ, ಸಾಮಾನ್ಯವಾಗಿ ಒಂದಿಷ್ಟು ಮುಖ್ಯವಾಗಿರ್ತಕ್ಕಂಥ ವಚನಕಾರರನ್ನ ಇಟ್ಟುಕೊಂಡು ಅಲ್ಲಿ ಇರ್ತಕ್ಕಂಥ ಕಾಯಕ ತತ್ವದ ಬಗ್ಗೆ ನಾವು ಹೇಳ್ಕೊಂತ ಹೋಗಿದ್ವಿ, ಒಂದು ನಾಲ್ಕು ಆರು ಎಂಟು ಹತ್ತು ಹಿಂಗೆ. ಆದ್ರೆ ಇನ್ನೂರಕ್ಕೂ ಹೆಚ್ಚು ಶರಣರು ವಚನಗಳನ್ನು ಬರೆದಾರ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಅದ್ಭುತವಾದಂಥ ವಚನಗಳಿವೆ, ಅವು ಪ್ರಕಟ ಆಗಿವೆ. ಈಗ ಬೇರೆ ವಚನಕಾರರು ಆಮೇಲೆ ಮತ್ತೆ ಬೇರೆ ಬೇರೆ ಆಯಾಮಗಳಿಂದ ಬಂದಿರತಕ್ಕಂಥ ಕ್ಷೇತ್ರಗಳಿಂದ ಬಂದಿರತಕ್ಕಂಥ ಅವರು ಕೂಡ ನಮ್ಮ ಇವನ್ನ ಹೇಳಿದಾರೆ. ಅವ್ರ ವಿಚಾರ ಏನು ಇಂಥದ್ದು ಕಾಯಕದ ಬಗ್ಗೆನೇ ಅವ್ರು ಏನು ಹೇಳ್ಯಾರ, ಇದು ನಾವು ಸಾಮಾನ್ಯವಾಗಿ ನೋಡೋಕೆ ಆಗ್ತಿದ್ದಿಲ್ಲ, ಹುಡುಕೋದು ಭಾಳ ಕಷ್ಟ ರೀ. ಇಪ್ಪತ್ತು ಸಾವಿರ ವಚನಗಳಲ್ಲಿ ಕಾಯಕದ ಬಗ್ಗೆ ಯಾರ್ಯಾರು ಏನೇನು ಹೇಳ್ಯಾರ ಅನ್ನೋದು ಹುಡುಕೋದು ಭಾಳ ತುಂಬ ಕಷ್ಟ. ಅದಕ್ಕೆ ನಾನೇನು ಮಾಡಿದೆ, ಆ ಥರದ ಒಂದು ಪ್ರಯತ್ನವನ್ನು ಮಾಡಿದೆ.
ಹ್ಮ್ ಹ್ಮ್
ಹುಡುಕಿ ತೆಗೆದು ಆ ವಚನಗಳೆಲ್ಲ ಒಂದು ಕಡೆ ಇಟ್ಟುಕೊಂಡು ಸಂಪಾದನೆ ಮಾಡಿ ವಿದ್ವತ್ಪೂರ್ಣವಾಗಿರ್ತಕ್ಕಂಥ, ಸಂಶೋಧನಾತ್ಮಕವಾಗಿರ್ತಕ್ಕಂಥ, ಸುದೀರ್ಘವಾಗಿರ್ತಕ್ಕಂಥ ಪ್ರಸ್ತಾವನೆಯನ್ನು ಬರೆದು ಏನ್ರಿ ಈ ತತ್ವ ಶರಣರದ್ದು ವಿಶಿಷ್ಟವಾದಂಥದ್ದು, ಆದರೆ ಇದು ಎಲ್ಲಿಂದ ಹೆಂಗೆ ಬಂತು, ಅದಕ್ಕೆ ಪ್ರೇರಣೆ ಏನವರಿಗೆ, ಮುಂದೆ ಏನು ಬದಲಾವಣೆ ಮಾಡಿಕೊಂಡ್ರು, ಹೊಸದ ಸ್ವರೂಪವನ್ನು ಏನು ಅದಕ್ಕೆ ಕೊಟ್ಟರು, ಇದು ಕಲ್ಪನೆ ಬರುವಂಥ ರೀತಿಯಲ್ಲಿ ನಾನು ಅದಕ್ಕೆ ಅದರ ಇತಿಹಾಸ ಮತ್ತು ಅದರ ವೈಶಿಷ್ಟ್ಯ ಇವುಗಳನ್ನು ಕುರಿತು ಹೇಳಿ ಆಮೇಲೆ ವಚನಗಳನ್ನೆಲ್ಲ ಕೊಟ್ಟೆ. ಹಿಂಗೆ ಹದಿನೈದು ಸಂಪುಟಗಳನ್ನು ಬರೆದೆ, ಹತ್ತು ಸಾವಿರ ಪುಟಗಳು ಏನ್ರಿ. ಅದನ್ನು ಹಾರ್ಕೋಡ್ ಜ ಸ್ವಾಮೀಜಿಯವರು, ಜನ್ವೀರ್ ಸ್ವಾಮೀಜಿಯವರು ಅದನ್ನು ಪಬ್ಲಿಷ್ ಮಾಡಿದರು. ಆ ಹದಿನೈದು ಸಂಪುಟಗಳನ್ನು ಮಾಡಿದರು. ಅದ್ಭುತವಾದಂಥ ಸಂಪುಟಗಳು ಅವು ಬಂದು ಅವು ಬಹಳ ನನಗೆ ಸಂತೋಷವನ್ನು ಕೊಟ್ಟು ಮತ್ತು ಪ್ರಸಿದ್ಧಿಯನ್ನು ಕೊಟ್ಟು ಸಾಕಷ್ಟು ಪ್ರಶಸ್ತಿಗಳು ಬಂದವು.
ನೋಡ್ರಿ, ಹಾ ನೋಡ್ರಿ ಡಾಕ್ಟರ್ ಸಂಗಮೇಶ್ ಸವದತ್ತಿಮಠ ಅವ್ರೆ, ಅಂದ್ರೆ ಹೇಳಬೇಕಾದ ನೇರ ಮಾತುಗಳಲ್ಲಿ ಸರಳವಾದ ಭಾಷೆ ನೋಡ್ರಿ, ಅಂತ ಕ್ಲಿಷ್ಟಕರವಾಗಿ ಏನಿಲ್ಲ, ಎಲ್ಲರೂ ಜನಸಾಮಾನ್ಯ ಅರ್ಥ ಮಾಡ್ಕೊಳ್ಳುವಂತ ಅಂತ ಆ ಒಂದು ಜೀವನದ ರೀತಿ ನೀತಿ ಕಳಬೇಡ ಕೊಲಬೇಡ ಅದ್ರಾಗದ ನೋಡ್ರಿ. ಅಂದ್ರೆ ಏನ್ ಮಾಡ್ಬೇಕು ಅನ್ನೋದಕ್ಕಿಂತ ಏನ್ ಮಾಡಬೇಡ ಅನ್ನೋದು ಬಹಳ ಮುಖ್ಯ.
ಹೌದೌದು ಹೌದು
ಆ ವಚನದೊಳಗೆ ಇದೆಯಲ್ಲ, ಈ ಜೀವನದ ಸಾರನ್ನ ಅಡಗ್ಯದ. ಹಿಂಗೆ ಎಲ್ಲರಿಗೂ ಪ್ರೇರಕದಾಯಕವಿರುವಂತಹ ಈ ವಚನ ಸಾಹಿತ್ಯ ಕುರಿತಂತೆ ತಾವು ಮಾಡಿದ ಒಂದು ಸಂಶೋಧನೆ ಬಹಳ ಅತ್ಯದ್ಭುತವಾದಂಥದ್ದು.
ನೀ ನೀ
ಕೈಪಿಡಿ ಆಗಿರ್ಬೋದು, ಡಿಕ್ಷನರಿ ಆಗಿರ್ಬೋದು, ಬಹಳ ಅತ್ಯುತ್ತಮವಾದ ಕೆಲಸ ಮಾಡಿದಿರಿ.
ಹೌದೌದು ಅಲ್ಲ, ಹಾಂ, ಅದು ಅಪರೂಪ. ಅಂಥವನ್ನ ಯಾವ ಹಿಂದಕ್ಕೆ ಯಾರೂ ಮಾಡಿದ್ದೇ ಇಲ್ರಿ.
ಹ್ಮ್
ಅದು ಐತಿಹಾಸಿಕವಾಗಿರ್ತಕ್ಕಂಥವು ಪುಸ್ತಕಗಳವು ಏನ್ರಿ.
ಹ್ಮ್
ತಾವು ಹೇಳ್ದಂಗೆ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದ್ರು ಹಳಿಯಲು ಬೇಡ, ಹಾಂ ತನ್ನ ಬಣ್ಣಿಸಬೇಡ, ಇದ್ರು ಹಳಿಯಲು ಬೇಡ, ಇವೆಲ್ಲ ಏನು ಅವರು ಬಸವಣ್ಣವ್ರು ಹೇಳಿದಾರೆ ನೋಡ್ರಿ.
ಹ್ಮ್
ಅದ್ರೊಳಗೆ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ನಾವು ಅನುಸರಿಸಿದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ ಏನ್ರಿ.
<laughs> ಹೌದೌದು.
ನಾವು ಬರೀ ಹೇಳೋದು ಮಾಡ್ತೇವೆ, ಆದ್ರೆ ಅನುಸರಿಸೋದು ಎಷ್ಟು ಮಂದಿ ಅನುಸರಿಸ್ಬೇಕು ಅಂದ್ರೆ ಅದಕ್ಕೆ ಸಾರ್ಥಕತೆ ಬರ್ತೈತೆ ಅವ್ರು ಮಾಡಿದ್ದಕ್ಕೆ.
ಹ್ಮ್
ಅದೇನೇ ಇರಲಿ, ವಚನ ಸಾಹಿತ್ಯ ನಮ್ಮ ನಾಡಿನ ಒಂದು ದೊಡ್ಡ ಅದ್ಭುತವಾದಂಥ ಒಂದು ಕಾಣಿಕೆ ಶರಣರದ್ದು ಹನ್ನೆರಡನೇ ಶತಮಾನದಲ್ಲಿ.
ಹ್ಮ್
ಯಾಕಂದ್ರೆ ಹಿಂದೂ ಇಲ್ಲ, ಆಮೇಲೆ ಮುಂದೂ ಬಂತ್ರಿ. ಲಾಸ್ಟ್ ವಚನಕಾರರು ಅಂದ್ರೆ ಷಣ್ಮುಖ ಶಿವಿಗಳು. ಇದ್ರೊಳಗೆ ಜೇಡ್ರ ದಾಸಾಯಮೇನಿಂದ ಹಿಡ್ಕೊಂಡು ಷಣ್ಮುಖ ಸ್ವಾಮಿಗಳವರೆಗೂ ಬಂತು ಹದಿನೇಳನೇ ಶತಮಾನ ಲಾಸ್ಟ್.
ಹ್ಮ್ ಹ್ಮ್ ಷಣ್ಮುಖ ಅವರಿಗೆ ಹ್ಮ್
ಅದಾದಮೇಲೆ ಇವು ಆಧುನಿಕ ಇವರೆಲ್ಲ ವಚನಗಳನ್ನು ಬರೆ ಬರೀಲಿಕ್ಕೆ ಮಾಡಿದರು.
ಬಂತ ಹಾಂ
ಅದರಲ್ಲಿ ಸಿದ್ದಯ್ಯ ಪುರಾಣಿಕರು ಭಾಳ ಅದ್ಭುತವಾದಂಥ ಆಧುನಿಕ ವಚನಗಳನ್ನು ಬರೆದರು. ಅದೊಂದು ಪರಂಪರೆ ಹಾಕಿಕೊಟ್ರು.
ಹ್ಮ್ ಹ್ಮ್
ಹೀಗಾಗಿ ಆನಂತರ ಸಾಕಷ್ಟು ಜನ ವಚನಗಳನ್ನು ಬರೆದಿದ್ದಾರೆ.
ಬರ್ದ ಡಾಕ್ಟರ್ ಸಂಗಮೇಶ್ ಸವತಿಮಠ ಅವರೇ, ಬಸವಣ್ಣವ್ರ ನಂತರ ಉನ್ನತ ಸಮಾಜದ ಆರೋಗ್ಯಯುತ ಸಮಾಜದ ಕನಸು ಕಂಡಂಥವ್ರು ಕನಕದಾಸರು. ಇಷ್ಟು ಪ್ರೌಢಮೆಯಿಂದ ಅವರು ಮುಂಡಿಗೆಗಳಾಗಿರ್ಬೋದು, ಅವರ ಒಂದು ಕೀರ್ತನೆಗಳಾಗಿರ್ಬೋದು, ಉಭಗ ಉಭೋಗಗಳಾಗಿರ್ಬೋದು, ಬಹಳ ಹದಿನಾಲ್ಕು ಲೈನ್ಗಳ ಸಾನೆಟ್ಗಳು ಇಂಗ್ಲೀಷ್ನವರು ನಾವು ಮಾಡಿವಿ ಅಂತ ಹೇಳ್ತಾರೆ, ಅದಕ್ಕಿಂತ ಮೊದಲ ಒಂದಾರೆ ಕನಕದಾಸರು ಬರ್ದಾರೆ.
ಹೌದು ಹೌದು.
ಅದನ್ನ ನೋಡಿದ್ರೆ ನೀವು ಕನಕದಾಸರ ಒಂದು ಕುರಿತಂತೆ ತಮಗೆ ಹೆಂಗೆ ಅಭಿಮಾನದ?
ಕನಕದಾಸರು ಕೂಡ ಅದ್ಭುತವಾದಂಥ ಒಂದು ಕಾಣಿಕೆಯನ್ನು ನಮಗೆ ಕೊಟ್ಟಿದ್ದಾರೆ. ಈ ದಾಸ ಸಾಹಿತ್ಯದಲ್ಲಿನ ಕನಕದಾಸರು ವಿಶಿಷ್ಟವಾದ, ಪುರಂದರದಾಸರ ನಂತರ ಕನಕದಾಸರದೇ ಒಂದು ವಿಶಿಷ್ಟವಾದಂಥ ಒಂದು ಸ್ಥಾನ ಇದೆ ರೀ. ಏನ್ರಿ, ಯಾಕಂದ್ರೆ ಅವ್ರು ಯಾವ ಹಿನ್ನೆಲೆಯಿಂದ ಬಂದರು, ಎಷ್ಟು ಜೀವನದ ಅನುಭವ ಅವರಿಗೆ ಉಂಟಾಯಿತು, ಭಾಳ ಕಟುವಾದಂಥ ಒಂದು ಅನುಭವಗಳು ಅವರಿಗೆ ಉಂಟಾದವು. ಈ ಕುಲದ ಬಗ್ಗೆ ಆಯಿತು, ನೀತಿ ಬಗ್ಗೆ ಆಯಿತು, ಜನರನ್ನು ನೋಡಿ ಅವ್ರಿಗೆ ಬೇಸರ ಆಯಿತು. ಏನಪ್ಪ ಈ ಥರ ಇವರು ಬದುಕ್ತಾ ಇದ್ದಾರೆ, ಏನು ಇವರು ಸಾರ್ಥಕತೆ ಜನ್ಮ ಅಂತ ಹೇಳಿ ಅವ್ರು ಏನು ಮಾಡಿದರು, ಬದುಕಿದ್ರು, ಅದನ್ನು ಅವರು ಹೇಳಿದರು, ಅದನ್ನು ಅನುಸರಿಸೋಕೆ ಅವ್ರಿಗೆ ಅನುಕೂಲ ಆಯಿತು ಏನ್ರಿ.
ಹ್ಮ್
ಹೀಗಾಗಿ ಕನಕದಾಸರ ಬಗ್ಗೆ ಒಂದು ಗೌರವ ಭಾಳಷ್ಟು ಇದೆ. ಅದನ್ನು ಸಂಶೋಧನಾತ್ಮಕವಾದಂಥ ರೀತಿಯಲ್ಲಿ ಅಧ್ಯಯನ ಈಗ ಶುರುವಾಗ್ಯಾವ, ಮಾಡಬೇಕು.
ಹ್ಮ್
ಮಾಡಿ ಜನರಿಗೆ ಸರಿಯಾದಂಥ ರೀತಿಯಲ್ಲಿ ಅವ್ರ ಕಾಣಿಕೆ ಏನು ಅನ್ನೋದನ್ನು ತಿಳಿಸ್ಕೊಡ್ಬೇಕು. ಅಹಂ ಅನ್ನೋದು ಇರಬಾರದು ಅನ್ನೋದು, ಆಮೇಲೆ ನೈತಿಕತೆ ಇರಬೇಕು ಅಂತಕ್ಕಂಥದ್ದು ಜೀವನದಲ್ಲಿ ಅದು ಬಹಳ ಮಹತ್ವದ್ದು.
ಹ್ಮ್ ಹ್ಮ್
ಯಾಕಂದ್ರೆ ನೀವು ಏನೇ ಗಳಿಸ್ಬೋದು, ಏನೇ ಮಾಡ್ಬೋದು, ಅದರ ನೈತಿಕತೆ ಇರಲಿಲ್ಲ ಅದು ಅಂತಂದ್ರೆ ಏನು ಉಪಯೋಗ ಇಲ್ಲ. ಅದನ್ನು ವಚನಕಾರರು ಹೇಳಿದರು, ದಾಸರು ಹೇಳಿದರು, ಏನ್ರಿ, ಆಮೇಲೆ ಮಹಾತ್ಮರು ಹೇಳಿದಾರೆ, ಎಲ್ಲರೂ ಅನೇಕರು.
ಹ್ಮ್
ಅಂತ ಎಷ್ಟೆಲ್ಲ ಇದ್ದಾಗ ನಮ್ಮ ನಾಡಿನಲ್ಲಿ ಇನ್ನೊಬ್ಬರನ್ನ ನಾವು ಹೀಯಾಳಿಸೋದು, ಅವ್ರ ಜೊತೆ ಕೆಟ್ಟ ಮಾತಾಡೋದು, ಇವೆಲ್ಲ ಏನದಾವಲ್ಲ, ಅವು ಹೋದ್ರೆ ಮಾತ್ರ ನಾವು ಮಾನವರಾಗ್ತೀವಿ, ಇಲ್ಲ ಅಂದ್ರೆ ದಾನವರಾಗ್ತೀವಿ ಅಷ್ಟೇ.
ಹ್ಮ್ ಹ್ಮ್
ಅಂತ ಆ ದಾನವತೆಯನ್ನು ನಾವು ದೂರ ಇಡಬೇಕಾದ್ರೆ ಈ ಶರಣರ ಮತ್ತು ವಚನಕಾರರ ಆಮೇಲೆ ದಾಸರ ಮಾರ್ಗವನ್ನು ನಾವು ಅನುಸರಿಸೋದು ಒಳ್ಳೆಯದು.
ಡಾಕ್ಟರ್ ಸಂಗಮೇಶ್ ಸವತಿಮಠ ಅವರೇ, ನೋಡ್ರಿ, ತಮಗೆ ಬಹಳ ಗಾಢವಾದ ಅನುಭವ ಅದ. ಒಬ್ಬ ಭಾಷಾ ವಿದ್ವಾಂಸರಾಗಿ ನೀವು ಅಂತ ಸಾರ್ಥಕ ಜೀವನವನ್ನು ಅನುಭವಿಸಿರಿ. ಅಂದರೆ ಕನ್ನಡ ಭಾಷೆ ಒಳಗೆ ಹೊರಗನ್ನೇ ನೀವು ಅಭ್ಯಾಸ ಮಾಡಿದವರು. ಸಾಹಿತಿಗಳಿಗೆ ಗೋಚರವಾಗೋ ಕನ್ನಡನೇ ಬೇರೆ, ಒಬ್ಬ ಭಾಷಾ ವಿಜ್ಞಾನಿಗೆ ಕಾ ಗೋಚರವಾಗುವ ಕನ್ನಡನೇ ಬೇರೆ. ತಾವು ಅಂದರೆ ಬಹಳ ಗಾಢವಾಗಿ ಆ ಅಧ್ಯಯನ ಮಾಡಿ ವ್ಯಾಕರಣ ಪುಸ್ತಕಗಳನ್ನ ಬರೆದ್ರಿ. ಆಮೇಲೆ ಶಬ್ದಮಣಿ ದರ್ಪಣದಂಥ ಪುಸ್ತಕಗಳು ಅಂದರೆ ಬಹಳ ದಿವಸದ ನಂತರ ನಿಮ್ಮಿಂದ ಕೆಲವೊಂದಿಷ್ಟು ವ್ಯಾಕರಣ ಪುಸ್ತಕಗಳು ಬಂದವು, ಭಾಷಾ ವಿಜ್ಞಾನದ ಪುಸ್ತಕಗಳು ಬಂದವು.
ಹೌದು
ಈ ಭಾಷಾ ವಿಜ್ಞಾನದ ಅಭ್ಯಾಸ ಭಾಷೆಯನ್ನ ಒಂದು ಬೆಳವಣಿಗೆ ಮಾಡಲಿಕ್ಕೆ, ಯಾಕಂದ್ರೆ ಆಯಾ ಕಾಲಕ್ಕೆ ತಕ್ಕಂಗೆ ಡಯಾಲೆಕ್ಟ್ಗಳು ನೋಡ್ರಿ, ಒಂದು ಊರಿಂದ ಒಂದು ಊರಿಗೆ ಬದಲಾವಣೆ ಆಗ್ತವ ಒಂದು, ಆಮೇಲೆ ಒಂದು ಕಾಲದಿಂದ ಇನ್ನೊಂದು ಕಾಲಕ್ಕೂ ಬದಲಾವಣೆ ಆಗ್ತದ. ಹಳೆಗನ್ನಡದಿಂದ ನೋಡ್ರಿ ನಡುಗನ್ನಡದಾಗ ಬೇರೆನೇ ಇತ್ತದು, ಹೌದಿಲ್ರಿ?
ಹೌದು
ನಮ್ಮ ಕುಮಾರವ್ಯಾಸ ಹಾಡಿದನೆಂದರೆ ಭಾರತ ಕಣ್ಣಲ್ಲಿ ಕುಣಿಯೋದು, ನಮ್ಮ ಇವರು ಕೊಂಪಿ ಹೇಳ್ತಾರೆ, ಕಲಿಯುಗ ದ್ವಾಪರವಾಗುವುದು.
ಕಲಿಯುಗದ್ದು ಅಪರವಾಗುವುದು. ಹೌದು ಹೌದು
ಎಷ್ಟು ಚಂದ ಹೇಳಿದ್ರು ಅವರು. ಅಂದ್ರೆ ಆ ಕಾಲದೊಳಗೆ ಆ ಭಾಷೆಯ ವೈವಿಧ್ಯತೆ ನಮ್ಮ ಕನ್ನಡಕ್ಕಿರುವಷ್ಟು ವೈವಿಧ್ಯತೆ ಬೇರೆ ಭಾಷೆ ಇಲ್ಲ ಅಂತ ನನಗನ್ನಿಸ್ತದೆ.
ಹೌದು. ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹೇಳ್ಬೇಕಂತಂದರೆ ಭಾಷಾ ವಿಜ್ಞಾನದ ಅದು ಅದೊಂದು ಶಾಸ್ತ್ರ, ಒಂದು ಸೈನ್ಸ್ ಅದು ಅಷ್ಟೇ. ಅದು ಒಂದು ರೀತಿ ಭಾಷೆಯ ಹೆಂಗಿದೆ ಅದನ್ನು ಅವು ವಿವರಣೆ ಮಾಡ್ತಕ್ಕಂಥ ಒಂದು ಅಪ್ಲೈಡ್ ಆಗಿರ್ತಕ್ಕಂಥ ಒಂದು ವಿಜ್ಞಾನ ಅದು. ಏನ್ರಿ ಆ ವಿಜ್ಞಾನಕ್ಕೆ ಅನ್ವಯಿಸಿ ನಾವು ಕನ್ನಡ ಭಾಷೆಯನ್ನು ಅಭ್ಯಾಸ ಮಾಡೋದು ಒಂದು ಸೈಂಟಿಫಿಕ್ ಆಗಿರ್ತಕ್ಕಂಥ ಒಂದು ದೃಷ್ಟಿಕೋನ ಬರ್ತೈತಿ. ಏನು ಹೊಸ ಭಾಷೆ ಶಬ್ದಗಳನ್ನು ವಾಕ್ಯಗಳನ್ನು ಕರೆಕ್ಟಾಗಿ ಸ ಹೇಗೆ ಸೃಷ್ಟಿ ಮಾಡಬೇಕು ಅನ್ನೋದ್ರ ಒಂದು ಕಲ್ಪನೆ ಬರ್ತೈತಿ.
ಹ್ಮ್
ಏನ್ರಿ ತಪ್ಪು ಯಾವುದು ಅನ್ನೋದನ್ನು ನಾವು ಸಹಜವಾದಂಥ ರೀತಿಯಲ್ಲಿ ಗುರುತು ಹಿಡಿಬೋದು. ಅದೊಂದು ವಿದ್ಯೆ ಇದು ಅಷ್ಟೇ ರೀ.
ಹ್ಮ್
ಆಮೇಲೆ ಅದು ಸಾಮಾನ್ಯರಿಗೆ ಅದು ಅರ್ಥ ಆಗೋದಿಲ್ಲ. ಅದನ್ನು ಯಾರು ಕಲಿತಾರ ಅವ್ರಿಗೆ ಮಾತ್ರ ಅದು ಉಪಯೋಗ ಆಗ್ತಕ್ಕಂಥದ್ದು.
<laughs> ಅವ್ರಿಗೆ ಡಾಕ್ಟರ್ ಸಂಗಮೇಶ್ ಸವತಿಮಠ ಅವರೇ, ತಮಗೆ ಭಾಷಾ ವಿಜ್ಞಾನದ ಎಮರಿಟಸ್ ಪ್ರೊಫೆಸರ್ ಆದ್ರಿ. ತಮ್ಮ ಈ ಒಂದು ವ್ಯಾಪಕ ಅನುಭವದ ಹಿನ್ನೆಲೆಯೊಳಗೆ ಹೇಳ್ರಿ, ನಿಮಗೆ ಯಾವ ರೀತಿ ಸಂತೋಷ ಅದ ಒಬ್ಬ ಭಾಷಾ ವಿಜ್ಞಾನಿಯಾಗಿ?
ಏ ನನಗೆ ಸಂತೋಷ ಅನ್ಕ ಆಗೈತ್ರಿ. ಯಾಕಂದ್ರೆ ಭಾಷಾ ವಿಜ್ಞಾನ ಭಾಳ ಕಷ್ಟದಾಯಕ, ಅದನ್ನ ಯಾಕೆ ತೊಗೊಂಡ್ರಿ ಅಂತ ತಗೊಂಡು ಎಷ್ಟೋ ಮಂದಿ ನಮಗೆ ಟೀಕಾ ಮಾಡಿದ್ರು.
ಹ್ಮ್
ಆಯಿತು, ನಾನು ಆರಂಭ ಮಾಡಿದೆ. ಮಾಡಿ ಇಂಗ್ಲೀಷ್ನಲ್ಲಿದ್ದಂಥ ಪುಸ್ತಕಗಳು ಅವೆಲ್ಲ ಸೈಂಟಿಫಿಕ್ ಆಗಿ ಇದ್ದಿದ್ದು, ಅವನ್ನೆಲ್ಲ ಅರಗಿಸಿಕೊಂಡು ಕನ್ನಡದಲ್ಲಿ ನಾನು ಬರೀಲಿಕ್ಕೆ ಪ್ರಾರಂಭ ಮಾಡಿದೆ. ಮಾಡಿದಾಗ ಎಷ್ಟೋ ದೋಷಗಳು, ಭಾಷೆಯಲ್ಲಿರ್ತಕ್ಕಂಥ ದೋಷಗಳು ಸಿಕ್ಕು. ಶಬ್ದಮಣಿ ದರ್ಪಣಕಾರನು ಕೂಡ ಎಲ್ಲಿ ತಪ್ಪ್ಯಾನ ಅಂತಕೊಂಡೋದ್ರ ಕಲ್ಪನೆ ನನಗೆ ಬರ್ಲಿಕ್ಕೆ ಪ್ರಾರಂಭ ಮಾಡಿತು. ಹೀಗೆ ನಾನು ಹೊಸ ಒಂದು ದೃಷ್ಟಿಕೋನ ಅಲ್ಲಿ ಬಂತ್ರಿ.
ಹ್ಮ್ ಭಾಳ ಸಂತೋಷ ಡಾಕ್ಟರ್ ಸಂಗಮೇಶ್ ಸವತಿಮಠ ಅವರೇ.
ಏನು ಹಿಂಗಾಗಿ ಭಾಷಾ ವಿಜ್ಞಾನ ನನಗೆ ನಿಜವಾಗಿ ಸಂತೋಷ ಕೊಡ್ತು.
<laughs>
ಯಾಕಂದ್ರೆ ನಾನು ಟೀಚ್ ಮಾಡ್ತಿದ್ದೆ, ವಿದ್ಯಾರ್ಥಿಗಳು ಭಾಳ ಖುಷಿ ಪಡ್ತಿದ್ರು ನನ್ನ ನಾನು ಭಾಷಾ ವಿಜ್ಞಾನದ. ಯಾಕಂದ್ರೆ ಅದು ಹೇಳೋದು ಭಾಳ ಕಠಿಣ ಐತ್ರಿ ಏನ್ರಿ.
ಹಾ,
ಹಾಗಾಗಿ ಅದನ್ನು ಪ್ರಾಕ್ಟಿಕಲ್ ಆಗಿ ನಾವು ಹೇಳಬೇಕು.
ಭಾಳ ಸಂತೋಷ ಡಾಕ್ಟರ್ ಸಂಗಮೇಶ್ ಸವತಿಮಠ ಅವರೇ.
ಹ್ಞೂ ಏನು
ಒಬ್ಬ ಹಿರಿಯರು, ವಯೋವೃದ್ಧರು ತಾವು ಇಲ್ಲಿ ತನಕ ಬಂದು ನಮ್ಮ ಸಾಹಿತ್ಯ ಸಂಪದ ಕಾರ್ಯಕ್ರಮದೊಳಗೆ ಬಹಳ ಪ್ರೀತಿಯಿಂದ ಮಾತಾಡಿದಿರಿ. ಮುಖ್ಯವಾಗಿ ನೀವು ಇನ್ನು ವೈಯಕ್ತಿಕವಾಗಿ ವಚನ ಸಾಹಿತ್ಯದ ಮೇಲೆ ಕೂಡ ಅಭ್ಯಾಸ ಮಾಡಿದಂಥವ್ರು.
ಹೌದು
ಭಾಷಾ ವಿಜ್ಞಾನ ಸಾಹಿತ್ಯ ರಚನೆಗಿಂತ ಹೇಗೆ ಭಿನ್ನವಾಗಿದೆ ಮತ್ತು ಅದು ಅಮೂಲವಾಗಿ ಭಾಷಾ ವಿಜ್ಞಾನದಲ್ಲಿ ನಾವು ಒಂದು ಹೆಚ್ಚು ಚಾಕಚಕ್ಯತೆಯನ್ನು ಪಡ್ಕೊಂಡ್ರೆ ಉತ್ತಮ ಬುನಾದಿ ಇರ್ತದೆ.
ಹೌದು
ಹೀಗಾಗಿ ಅಳಗಾಡೋದಲ್ಲ ಮುಂದೆ ಸಾಹಿತ್ಯದ ಒಂದು ಸೌಧ ಅದು ತುಂಬಾ ಚೆನ್ನಾಗಿರ್ತದೆ ಅನ್ನೋದನ್ನು ತಾವು ಬಹಳ ಅದ್ಭುತವಾಗಿ ಮನನ ಮಾಡಿದಿರಿ.
ಹೌದೌದು.
ಇಲ್ಲಿವರೆಗೆ ಬಂದು ಪ್ರೀತಿಯಿಂದ ನಮ್ಮ ಜೊತೆ ಮಾತಾಡಿದಿರಿ.
ಏನ ಅಲ್ಲ, ಆವಾಗಿನ ಕಾಲದಾಗ ಆಗಿನ ಪರಿಸ್ಥಿತಿ ಒಳಗೆ ಹೆಂಗಿತ್ತು, ಏನು ಅನು ಇದಿತ್ತು, ಅನುಕೂಲತೆ ಬಗ್ಗೆ ನಾವು ಮಾಡಿದ್ವಿ. ನಾವು ಹಿಂದಿನ ಜನ್ರೇಷನ್ದವ್ರು, ಅದನ್ನು ಈಗಿನ ಜನ್ರೇಷನ್ದವರು ಅದನ್ನು ಮುಂದೆ ಬೆಳೆಸ್ಕೊಂಡು ಹೋಗ್ಬೇಕು, ಹೊಸ ಇದನ್ನು ಅವರು ಕಲ್ಕೋಬೇಕು, ಮಾಡಬೇಕು. ಆ ನಿಟ್ಟಿನಲ್ಲಿ ಅದಕ್ಕೆ ಅನುಕೂಲತೆಗಳನ್ನು ಅದಾವ ಈಗ, ಇಲ್ಲ ಅಂತಲ್ಲ. ಅವುಗಳನ್ನು ಬಳಸ್ಕೊಂಡ್ರೆ ಭಾಳ ಒಳ್ಳೇದಾಕತ್ತೆ ಅಂತ ನಂದು. ಯಾಕಂದ್ರೆ ನಾ
ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ತಾವು ಎಮಿರೇಟಸ್ ಪ್ರೊಫೆಸರ್ ಇದ್ದೀರಿ <laughs> ಡಾಕ್ಟರ್ ಸಂಗಮೇಶ್ ಸವತಿಮಠ ಅವರೇ.
ನಮಸ್ಕಾರ. ಹ್ಞೂ ಇಲ್ಲ, ಹಾಂ, ಆಯ್ತು,
ಮತ್ತೊಮ್ಮೆ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳು, ನಮಸ್ಕಾರ.
ಆಗಲಿ. ಹಾಂ, ಎಲ್ಲ ಶ್ರೋತೃಗಳಿಗೂ ಕೂಡ ನಮಸ್ಕಾರ, ನಿಮಗೂ ಕೂಡ ಧನ್ಯವಾದಗಳು.
ಸಾಹಿತಿಗಳು ಎಮರೆಟಸ್ ಪ್ರೊಫೆಸರ್ ಆಗಿರುವ ಡಾಕ್ಟರ್ ಸಂಗಮೇಶ ಸೌದತ್ತಿಮಠ ಅವರೊಂದಿಗಿನ ಸಂದರ್ಶನವನ್ನು ಇದುವರೆಗೆ ಕೇಳಿದಿರಿ. ಪ್ರಸ್ತುತಿ ಶರಣಬಸವ ಚೋಳೀನ್, ಪ್ರಸ್ತುತಿ ನೆರವು ಶೈಲಜಾ ರಾಜ್ಕುಮಾರ್. ಸಾಹಿತ್ಯ ಸಂಪದ ಇಲ್ಲಿಗೆ ಸಂಪನ್ನವಾಯಿತು.